ಶಾರದಾ ತನ್ನ ಮಗ ರಘು, ಸೊಸೆ ನಂದಿನಿ, ಮೊಮ್ಮಗಳು ಪಿಂಕಿ ಜೊತೆ ತುಂಬಾ ಸಂತೋಷವಾಗಿ ದಿನಗಳನ್ನ ಕಳೀತಾ ಇರ್ತಾಳೆ. ಅದರಲ್ಲೂ ಶಾರದಾಗೆ ಮೊಮ್ಮಗಳು ಪಿಂಕಿ ಅಂದ್ರೆ ತುಂಬಾನೇ ಪ್ರೀತಿ. ಅವಳ ಜೊತೆನೇ ದಿನದ ಮುಕ್ಕಾಲು ಭಾಗನ ಕಳೀತಾ ಇರ್ತಾಳೆ. ಅಜ್ಜಿ ಅಜ್ಜಿ, ನಾನೀಗ ಸ್ಕೂಲ್ಗೆ ಹೋಗ್ತಾ ಇದ್ದೀನಿ. ಸಂಜೆ ನಾನು ಸ್ಕೂಲಿಂದ ಬರೋಷ್ಟೊತ್ತಿಗೆ ನನ್ಗೇನಾದ್ರೂ ತಿಂಡಿ ಮಾಡಿಡು ಆಯ್ತಾ? ಆಯ್ತು ಬಂಗಾರ, ನೀನ್ ಕೇಳೋದು ಹೆಚ್ಚು, ನಾನು ಮಾಡೋದು ಹೆಚ್ಚು. ನೀನ್ ಬರೋಷ್ಟೊತ್ತಿಗೆ ತಿಂಡಿ ಮಾಡಿರ್ತೀನಿ ಆಯ್ತಾ? ಪಿಂಕಿ, ಅಜ್ಜಿ ಹತ್ರ ಅದನ್ ಮಾಡು ಇದನ್ ಮಾಡು, ಅದು ಬೇಕು ಇದು ಬೇಕು ಅಂತ ಹಠ ಮಾಡಬಾರ್ದು ಅಂತ ಎಷ್ಟು ಸಲ ಹೇಳಿದ್ದೀನಿ. ಅಜ್ಜಿಗಷ್ಟೆಲ್ಲ ಮಾಡಕ್ ಆಗಲ್ಲಮ್ಮ, ಪಾಪ ಅಜ್ಜಿ ರೆಸ್ಟ್ ಮಾಡ್ಬೇಕಲ್ವಾ? ನಂದಿನಿ, ನೀನ್ ನನ್ನ ಮತ್ತೆ ನನ್ನ ಮೊಮ್ಮಗಳು ಮಧ್ಯೆ ಬರ್ಬೇಡ. ಅಲ್ಲ, ನನ್ನ ಮೊಮ್ಮಗಳಿಗೆ ಬೇಕಾಗಿರೋ ಒಂದು ತಿಂಡಿ ಮಾಡ್ಕೊಡೋಕ್ ನನಗಾಗಲ್ವೇನೆ? ನೀನ್ ಸುಮ್ಮನೆ ಇರು, ನಾನೆಲ್ಲ ಮಾಡ್ಕೊಡ್ತೀನಿ. ಅಲ್ಲ ಅತ್ತೆ, ನೀವು ಕೈ ನೋವು ಅಂತ ಹೇಳ್ತಿರ್ತೀರಾ, ತುಂಬಾ ಹೊತ್ತು ನಿಂತ್ಕೊಂಡ್ರೆ ನಿಮಗೆ ಮಂಡಿ ನೋವು ಜಾಸ್ತಿ ಆಗುತ್ತೆ, ಅದಕ್ಕೆ ಹೇಳ್ತಾ ಇರೋದು. ಸುಮ್ಮನೆ ಇರು ನೀನು. ನನ್ನ ಮೊಮ್ಮಗಳಿಗೆ ಬೇಕಾಗಿರೋ ತಿಂಡಿ ಮಾಡ್ಕೊಡೋದ್ರಲ್ಲಿ ನನಗೆ ತುಂಬಾ ಖುಷಿ ಇದೆ, ಅದಕ್ಕೆ ನನಗೆ ಯಾವ ನೋವು ಬರೋದಿಲ್ಲ. ಪಿಂಕಿ ಬಂಗಾರಿ, ನೀನ್ ಸ್ಕೂಲ್ಗೆ ಹೋಗಮ್ಮ, ನೀನ್ ಬರೋಷ್ಟ್ರಲ್ಲಿ ನಿಮ್ಮ ಅಜ್ಜಿ ನಿನಗೆ ಒಳ್ಳೊಳ್ಳೆ ತಿಂಡಿ ಮಾಡಿಟ್ಟಿರ್ತಾಳೆ ಆಯ್ತಾ? ಸರಿ ಆಯ್ತು. ನನ್ನ ಪ್ರೀತಿ ಅಜ್ಜಿ, ನನ್ನ ಮುದ್ದಿನ ಮೊಮ್ಮಗಳಪ್ಪ ಇದು, ನನ್ನ ಬಂಗಾರ. ಅಮ್ಮ. ಪಿಂಕಿ ಸ್ಕೂಲ್ಗೆ ಹೋದ್ಮೇಲೆ ನಂದಿನಿ ಮನೆ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ರೆಸ್ಟ್ ಮಾಡಕ್ಕೆ ಅಂತ ರೂಮಿಗೆ ಬರ್ತಾಳೆ. ಈ ಕಡೆ ಶಾರದಾ ಅಡುಗೆ ಮನೆಯಲ್ಲಿ ಮೊಮ್ಮಗಳಿಗೋಸ್ಕರ ತಿಂಡಿ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶಾರದಾ ಮಗಳು ಸ್ವಾತಿ ಧ್ವನಿ ಕೇಳುತ್ತೆ. ಅಮ್ಮ ಅಮ್ಮ, ನೀನ್ ಎಲ್ಲಿದ್ಯಾ? ಅರೆ, ಇದು ನನ್ನ ಮಗಳು ಸ್ವಾತಿ ಧ್ವನಿ. ಓಹ್, ಸ್ವಾತಿ ಬಂದಿದ್ದಾಳೆ ಅನ್ಸುತ್ತೆ. ಸ್ವಾತಿ, ನಾನು ಇಲ್ಲಿ ಅಡ್ಗೆ ಮನೇಲಿದ್ದೀನಿ, ಇಲ್ಲೇ ಬಾಮ್ಮ. ಅಮ್ಮ, ಅಡ್ಗೆ ಮನೇಲಿ ನೀನ್ ಇದೆಲ್ಲ ಏನಮ್ಮ ಮಾಡ್ತಾ ಇದೀಯಾ? ಅತ್ತಿಗೆ ಎಲ್ಲಿ? ನಿಮ್ಮ ಅತ್ತಿಗೆ ಅವಳ ರೂಮಲ್ಲಿ ರೆಸ್ಟ್ ಮಾಡ್ತಾ ಇದ್ದಾಳೆ. ಸ್ವಾತಿ, ನೀನ್ ನಡಿ, ನನ್ನ ರೂಮಿಗೆ ನಡಿ, ಇಬ್ರು ಕುತ್ಕೊಂಡು ಮಾತಾಡೋಣ. ನೀನ್ ಹೋಗಿ ರೂಮಲ್ಲಿ ಕೂತಿರೋ, ನಾನು ಸ್ವಲ್ಪ ಹೊತ್ತು ಬರ್ತೀನಿ. ಇಲ್ಲಿ ಅಡುಗೆ ಮನೇಲಿ ಭಾಳ ಶೆಕೆ ಇದೆಯಮ್ಮ, ಅದಕ್ಕೆ ನೀನ್ ರೂಮಲ್ಲಿ ಕೂತಿರೋ, ನಾನು ಸ್ವಲ್ಪ ಕೆಲಸ ಇದೆ ಮುಗಿಸ್ ಬರ್ತೀನಿ. ಸರಿ. ಕೆಲಸ ಎಲ್ಲ ಮುಗಿದ್ಮೇಲೆ ಶಾರದಾ ಮಗಳ ಹತ್ರ ಬಂದು ಕೂತ್ಕೋತಾಳೆ. ಮತ್ತೇನೇನಮ್ಮ ಸ್ವಾತಿ, ನೀನ್ ಹೇಗಿದ್ಯಾ? ಮನೇಲೆಲ್ಲರೂ ಹೇಗಿದ್ದಾರೆ? ಅಮ್ಮ, ನಾನೂ ಚೆನ್ನಾಗಿದ್ದೀನಿ, ನನ್ನ ಗಂಡನ ಮನೆಯಲ್ಲೂ ಎಲ್ಲರೂ ಚೆನ್ನಾಗಿದ್ದಾರೆ. ಅದ್ ಸರಿ, ನೀನಿದು ಏನ್ ಮಾಡ್ತಾ ಇದೀಯಾ? ಅಲ್ಲಿ ನೋಡಿದ್ರೆ ಅತ್ತಿಗೆ ಮಹಾರಾಣಿ ತರ ರೆಸ್ಟ್ ಮಾಡ್ತಾ ಇದ್ರೆ ನೀನಿಲ್ಲಿ ಅಡಿಗೆ ಮನೇಲಿ ಆ ಬಿಸಿಲಿ ಬೇಯ್ತಾ ಇದೆಯಲ್ಲಮ್ಮ. ಅದೇನಿಲ್ಲಮ್ಮ, ನಮ್ ಪಿಂಕಿ ಸ್ಕೂಲ್ಗೆ ಹೋಗ್ಬೇಕಿದ್ರೆ ಅಜ್ಜಿ ನಾನು ಸಂಜೆ ಬರ್ಬೇಕಿದ್ರೆ ಏನಾದ್ರೂ ತಿಂಡಿ ಮಾಡಿಡು ಅಂತ ಹೇಳೋಗಿದ್ಲು. ಅದಕ್ಕೆ ಅವಳಿಗೊಂದ್ ಸ್ವಲ್ಪ ಕೋಡ್ಬಳೆ ಮಾಡೋಣ ಅಂತ ಮಾಡ್ತಾ ಇದ್ದೆ. ಅಯ್ಯೋ ಅಮ್ಮ, ನೀನು ತುಂಬಾ ಪಾಪದವಳು, ನಿನಗೇನೂ ಗೊತ್ತಾಗಲ್ಲ. ಇದೆಲ್ಲ ಅತ್ತಿಗೆ ಪ್ಲಾನು. ತನಿಗೆ ನೇರವಾಗಂತೂ ನಿನಗೆ ಅದನ್ ಮಾಡಿ ಇದನ್ ಮಾಡಿ ಅಂತ ಹೇಳಕ್ಕಾಗಲ್ಲ. ಅದಕ್ಕೆ ಮಗಳ ಮೂಲಕ ಹೇಳ್ಸಿ ನಿನ್ನ ಹತ್ರ ಕೆಲಸ ಮಾಡಿಸ್ಕೋತಾರೆ. ಇಲ್ಲಮ್ಮ ಸ್ವಾತಿ, ಆ ಥರ ಎಲ್ಲ ಏನೂ ಇಲ್ಲ. ನಂದಿನಿ ತುಂಬಾ ಒಳ್ಳೆ ಹುಡುಗಿ. ಹೌದು ಹೌದು, ನಿನ್ ಸೊಸೆ ತುಂಬಾ ಒಳ್ಳೆಯವಳು. ಅಲ್ಲಮ್ಮ, ನಾನ್ ಬಂದು ಎಷ್ಟು ಹೊತ್ತಾಯ್ತು, ಬರ್ಬೇಕಿದ್ರಂತೂ ಅಮ್ಮ ಅಮ್ಮ ಅಂತ ಕೂಗ್ಕೋತಾ ಬಂದಿದ್ದೀನಿ, ಇಷ್ಟು ಹೊತ್ತು ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ. ಅವರಿಗೆ ಇದು ಯಾವುದು ಕೇಳ್ಸೇ ಇರಲ್ವಾ? ಸ್ವಲ್ಪನಾದ್ರೂ ಎದ್ದು ಬಂದು ನನ್ನನ್ನು ಮಾತಾಡ್ಸಿದ್ರ ನೋಡು.
ನಿದ್ದೆ ಬಂದಿರ್ಬೇಕಮ್ಮ, ಅದಕ್ಕೆ ಗೊತ್ತಾಗಿರಲ್ಲ, ಹೋಗ್ಲಿ ಬಿಡು. ನೀನ್ ಇಲ್ಲೇ ಕೂತಿರೋ, ನಾನು ಹೋಗಿ ನಿನ್ಗೇನಾದ್ರೂ ತಿಂಡಿ ತಗೊಂಡ್ ಬರ್ತೇನೆ. ನನಗೇನು ಬೇಡಮ್ಮ, ಯಾವಾಗ ನಿನ್ ಮಹಾರಾಣಿ ಸೊಸೆ ಎದ್ದೇಳ್ತಾಳಲ್ಲ ಅವಾಗ ತಿಂತೀನಿ. ಸ್ವಲ್ಪ ಹೊತ್ತಲ್ಲಿ ಪಿಂಕಿ ಸ್ಕೂಲಿಂದ ಬರ್ತಾಳೆ. ಅತ್ತೆ ಅತ್ತೆ, ನೀನ್ ಯಾವಾಗ ಬಂದೆ? ಪಿಂಕಿ, ನನ್ ಮುದ್ದು ಬಂಗಾರಿ, ನಾನ್ ಬಂದು ತುಂಬಾ ಹೊತ್ತಾಯ್ತಮ್ಮ. ಅವಾಗಿಂದ ನಿಮ್ಮಮ್ಮ ಎಷ್ಟು ಹೊತ್ತಿಗೆ ಹೇಳ್ತಾರೋ ಅಂತ ಕಾಯ್ತಾ ಕೂತಿದ್ದೀನಿ ನೋಡು. ಹೌದಾ, ಸರಿ ಹಾಗಾದ್ರೆ ನಾನು ಈಗಲೇ ಹೋಗಿ ಅಮ್ಮನ್ ಕರ್ಕೊಂಡ್ ಬರ್ತೀನಿ. ಅರೆ, ಅಮ್ಮನೇ ಬಂದ್ರು. ಅರೆ ಸ್ವಾತಿ, ನೀನ್ ಯಾವಾಗ ಬಂದೆ? ಅತ್ಗೆ, ನಾನ್ ಬಂದು ಬಹಳ ಹೊತ್ತಾಯ್ತು. ಇಷ್ಟೊತ್ತಿಗಾಗ್ಲೇ ನಾನು ಇಲ್ಲಿಗೆ ಬಂದಿರೋ ವಿಷಯ ಅಕ್ಕಪಕ್ಕದವರಿಗೂ ಗೊತ್ತಾಗಿರ್ಬಹುದು. ಆದ್ರೆ ಏನ್ ಮಾಡೋದು, ಮನೆಯವರಿಗೆ ಇನ್ನೂ ಗೊತ್ತಾಗಿಲ್ಲ. ಅದು ಸ್ವಾತಿ, ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೋದ್ನಾ, ಅದು ನಿದ್ದೆ ಹತ್ಬಿಟ್ಟಿದೆ, ನನಗೆ ಗೊತ್ತೇ ಆಗಿಲ್ಲ. ಅದ್ ಸರಿ ಸ್ವಾತಿ, ಏನಾದ್ರೂ ತಿಂದ್ಯಾ? ಇನ್ನೂ ಇಲ್ಲ ಅತ್ಗೆ, ನೀವು ಮಲಗಿದ್ರಲ್ವಾ, ಮತ್ತೆ ಯಾರ ಹತ್ರ ಕೇಳಿ ಹೇಳಿ? ಅಮ್ಮನ ಹತ್ರ ಕೇಳೋಣ ಅಂದ್ರೆ ಪಾಪ ಅಮ್ಮ ಅಡಿಗೆ ಮನೇಲಿ ಆ ಒಲೆ ಮುಂದೆ ಆ ಬೆಂಕಿ ಜಳದಲ್ಲಿ ಅಡಿಗೆ ಮಾಡಿ ಸಾಕಾಗಿದ್ಲು. ಅದಕ್ಕೆ ನಾನು ಏನು ಯೋಚನೆ ಮಾಡಿದೆ ಅಂದ್ರೆ, ಏನೊಂದ್ ಸ್ವಲ್ಪ ಹೊತ್ತು ಹಚ್ಕೊಂಡಿದ್ರೆ ಏನೂ ಆಗಲ್ಲ, ಆದ್ರೆ ಪಾಪ ಅಮ್ಮನಿಗೆ ಮಾತ್ರ ತೊಂದರೆ ಕೊಡಬಾರ್ದು ಅಂತ ಸುಮ್ಮನಾಗ್ಬಿಟ್ಟೆ. ತಾಯಿ ಮೇಲೆ ಕರುಣೆ ಪ್ರೀತಿ ಮಗಳಿಗಲ್ದೆ ಇನ್ಯಾರಿಗಿರತ್ತೆ ಹೇಳಿ? ನಾನ್ ನಮ್ಮಮ್ಮ ಕಷ್ಟಪಡೋದನ್ನ ನನ್ನಿಂದ ನೋಡಕ್ಕಾಗಲ್ಲಪ್ಪ. ಸ್ವಾತಿ, ನಾನು ಅತ್ತೆನ ತುಂಬಾ ಚೆನ್ನಾಗಿ ನೋಡ್ಕೊಳ್ತೀನಿ, ಅವ್ರ ಕಡೆ ತುಂಬಾ ಗಮನ ಕೊಡ್ತೀನಿ. ಹೌದತ್ಗೆ, ಗೊತ್ತಾಗ್ತಾ ಇದೆ. ಇನ್ನೊಂದ್ ಸ್ವಲ್ಪ ದಿನ ಇಲ್ಲಿ ಇರ್ತೀನಲ್ಲ, ಇನ್ನೂ ಚೆನ್ನಾಗೆಲ್ಲ ತಿಳ್ಕೊತೀನಿ ಬಿಡಿ. ಹೌದಾ ಸ್ವಾತಿ, ನೀನ್ ಸ್ವಲ್ಪ ದಿನ ಇಲ್ಲಿ ಇರ್ತೀಯ ಅಂದ್ರೆ ನನಗೆ ತುಂಬಾ ಖುಷಿ ಆಯ್ತು. ಸರಿ, ನೀನ್ ಕೂತ್ಕೊಂಡಿರು, ನಾನು ನಿನಗೇನಾದ್ರೂ ತಿನ್ನಕ್ ತಗೊಂಡ್ ಬರ್ತೀನಿ. ರಾತ್ರಿ ಸ್ವಾತಿ ತನ್ನ ತಾಯಿ ಜೊತೆ ಕೂತ್ಕೊಂಡು ಅವಳಿಗೆ ತನ್ನ ಒಡವೆಗಳನ್ನ ತೋರ್ಸೋಕ್ ಶುರು ಮಾಡ್ತಾಳೆ. ಅಮ್ಮ, ಈ ನೆಕ್ಲೆಸ್ ಎಷ್ಟು ಗ್ರಾಮ್ ಇದೆ ಗೊತ್ತಾ? ಹತ್ರ ಹತ್ರ ಒಂದು 25ರಿಂದ 30 ಗ್ರಾಮ್ ಇದೆ. ಇನ್ನು ಈ ಬಳೆಗಳು ಕಡಿಮೆ ಅಂದ್ರೂ 40 ಗ್ರಾಮ್ ಇದಾವೆ. ಅಮ್ಮ, ನನ್ನ ಹತ್ರ ಈಗ ಎಷ್ಟು ಒಡವೆಗಳಾಗಿದೆ ಅಂದ್ರೆ ಒಂದೊಂದ್ಸಲ ನನ್ನ ಹತ್ರ ಏನೇನಿದೆ ಅಂತಾನೆ ನನಗೆ ನೆನಪೇ ಆಗಲ್ಲ. ಅಮ್ಮ, ನಮ್ ಈಗಿನ ಹೊಸ ಮನೆ ನೀನ್ ನೋಡಿಲ್ಲಲ್ಲ, ಎಷ್ಟು ದೊಡ್ಡದಿದೆ ಗೊತ್ತಾ? ನನಗೆ ಯಾವ ರೀತಿ ಎಕ್ಸ್ಪ್ಲೇನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಆ ಮನೇಲಿ ಇದ್ದು ಇದ್ದು ನನಗೆ ನಿಮ್ ಈ ಮನೆ ತುಂಬಾ ಚಿಕ್ಕದು ಅಂತ ಅನಿಸ್ತಾ ಇದೆಯಪ್ಪ. ತುಂಬಾ ಇಕ್ಕಟ್ಟಿಕ್ಕಟ್ಟು ಅನ್ಸಿ ವಾಪಸ್ ಹೋಗ್ಬಿಡ್ಲೇನೋ ಅಂತ ಅನಿಸ್ತಾ ಇತ್ತು. ಆದ್ರೆ ನನಗೆ ಇಲ್ಲಿ ಎಲ್ಲ ನೋಡ್ತಾ ಇದ್ರೆ ಯಾಕೋ ಏನೋ ಸರಿ ಇಲ್ಲ ಅಂತ ಅನಿಸ್ತಾ ಇದೆ. ಅದಕ್ಕೆ ಸ್ವಲ್ಪ ದಿನ ಇದ್ದೇ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಆ ಥರ ಎಲ್ಲ ಏನೂ ಇಲ್ಲಮ್ಮ ಸ್ವಾತಿ, ಇಲ್ಲಿ ಎಲ್ಲ ಆರಾಮಾಗಿದೆ. ಸುಮ್ಮನೆ ನೀನು ಬೇಡದೆ ಇರೋದೆಲ್ಲ ಯೋಚನೆ ಮಾಡ್ತಾ ಇದೀಯಾ ಅಷ್ಟೇ. ಏನು ಎಲ್ಲ ಸರಿಯಾಗಿದ್ಯಾ? ಏನ್ ಸರಿ ಇದೆಯಮ್ಮ, ನೀನ್ ಆ ಥರ ಅನ್ಕೊಂಡಿದ್ಯಾ ಅಷ್ಟೇ, ಆದ್ರೆ ಇಲ್ಲಿ ಯಾವುದು ಸರಿಯಾಗಿಲ್ಲ. ನಿನ್ ಸೊಸೆ ತನ್ನ ಮಗಳ ಹತ್ರ ಹೇಳ್ಸಿ ಹೇಳ್ಸಿ ನಿನ್ ಹತ್ರ ಬೇಕಾದಷ್ಟು ಕೆಲಸ ಮಾಡಿಸ್ಕೋತಾಳೆ, ತಾನ್ ಮಾತ್ರ ಆರಾಮಾಗಿ ಮಹಾರಾಣಿ ತರ ರೆಸ್ಟ್ ಮಾಡ್ತಾ ಇರ್ತಾಳೆ. ಅಷ್ಟೇ ಅಲ್ಲ, ನಿನ್ ಸೊಸೆ ರೂಮ್ನಲ್ಲಿ AC ಇದೆ, ಅದೇ ನಿನ್ ರೂಮಲ್ಲಿ ಬರೀ ಫ್ಯಾನ್ ಇದೆ. ಅಷ್ಟೇ ಅಲ್ಲಮ್ಮ, ಇವತ್ತು ಅಡ್ಗೆ ಮನೇಲಿ ನಿನ್ ಸೊಸೆ ಅದೇನೋ ತಿಂತಾ ಇದ್ರು ನೋಡು, ಹಾ ಬಾದಾಮ್ ಹಲ್ವಾ ತಿಂತಾ ಇದ್ದಿದ್ದನ್ನ ನೋಡ್ದೆ. ಅದನ್ನ ನೋಡಿ ನಾನ್ ಹೋಗಿ ಅತ್ತಿಗೆ ಇದನ್ನ ನೀವು ಅಮ್ಮನಿಗೆ ಯಾಕೆ ಕೊಡ್ಲಿಲ್ಲ ಅಂತ ಕೇಳ್ದೆ. ಅದಕ್ಕವರು ಸ್ವಾತಿ ಇದನ್ನ ನಿಮ್ಮ ಅಮ್ಮನಿಗೆ ಮಾತ್ರ ಹೇಳ್ಬೇಡ ಅಂತ ಅಂದ್ರು ಗೊತ್ತಾ?
ಹೌದಾ, ನಿಜನಾ? ಮನೇಲಿ ಬಾದಾಮ್ ಹಲ್ವಾ ಇರೋದು ನನಗೆ ಗೊತ್ತೇ ಇಲ್ವಲ್ಲ. ಹೀಗೆ ಸ್ವಾತಿ ತಾಯಿ ತಲೆಯಲ್ಲಿ ಅತ್ತಿಗೆ ಬಗ್ಗೆ ಇಲ್ಲದೆ ಇರೋದನ್ನೆಲ್ಲ ತುಂಬಿಸ್ತಾ ಇರ್ತಾಳೆ. ಈ ಕಡೆ ನಂದಿನಿ ಗಂಡ ಆಫೀಸಿಂದ ಬರೋದನ್ನೇ ಕಾಯ್ತಾ ಕೂತಿರ್ತಾಳೆ. ಸ್ವಲ್ಪ ಹೊತ್ತಲ್ಲಿ ರಘು ಆಫೀಸಿಂದ ಮನೆಗೆ ಬರ್ತಾನೆ. ರೀ, ಬಂದ್ರಾ?
ನಂದಿನಿ, ದಯವಿಟ್ಟು ಇವತ್ತು ಮಾತ್ರ ನನಗೆ ಡಿಸ್ಟರ್ಬ್ ಮಾಡಬೇಡ. ಆಫೀಸಲ್ಲಿ ಸಿಕ್ಕಾಪಟ್ಟೆ ಟೆನ್ಷನು, ಇವತ್ತಂತೂ ಸಾಕಾಗಿ ಬಂದಿದ್ದೀನಿ. ಹೋಗೊಂದು ಸ್ವಲ್ಪ ರೆಸ್ಟ್ ಮಾಡಿದ್ರೆ ಸಾಕಾಗಿದೆ ನನಗೆ. ಊಟನೂ ಬೇಡ, ಏನೂ ಬೇಡ, ಆಯಿತಾ?
ಹೌದಾ, ಸರಿ ರೀ, ನೀವು ಹೋಗಿ ರೆಸ್ಟ್ ಮಾಡಿ. ನಂದಿನಿಗೆ ಗಂಡನ ಹತ್ರ ಅವನ ತಂಗಿ ಸ್ವಾತಿ ಮನೆಗೆ ಬಂದಿರೋ ವಿಷಯ ಹೇಳೋಕೆ ಆಗಲ್ಲ. ಮಾರನೇ ದಿನ ಬೆಳಗ್ಗೆ ರಘುಗೆ ಅವತ್ತಿನ ದಿನ ಬೇಗ ಆಫೀಸಿಗೆ ಹೋಗ್ಬೇಕಾಗಿರತ್ತೆ. ಹಾಗಾಗಿ ಅವನು ಸ್ವಾತಿ ಎದ್ದೋಳಕ್ಕೂ ಮೊದಲೇ ಆಫೀಸಿಗೆ ಹೊರಟೋಗ್ತಾನೆ. ಅತ್ಗೆ, ಅಣ್ಣ ಎಲ್ಲಿ? ಎಲ್ಲೂ ಕಾಣಿಸ್ತಾನೆ ಇಲ್ಲ. ನಿನ್ನೆ ರಾತ್ರಿನೂ ಸಿಗ್ಲಿಲ್ಲ, ಈಗ ಬೆಳಗ್ಗೆ ನೋಡಿದ್ರೆ ಈಗಲೂ ಮನೇಲಿ ಎಲ್ಲೂ ಕಾಣಿಸ್ತಿಲ್ವಲ್ಲ. ಇಲ್ಲ ಸ್ವಾತಿ, ನಿನ್ನೆ ರಾತ್ರಿ ಅವರು ತುಂಬಾ ಸುಸ್ತಾಗಿ ಬಂದಿದ್ರು, ಊಟನೂ ಮಾಡ್ಲಿಲ್ಲ, ಬಂದವರೇ ಹಾಗೆ ಹೋಗಿ ಮಲ್ಕೊಂಡ್ಬಿಟ್ರು. ಇವತ್ತು ಬೆಳಗ್ಗೆ ಏನೋ ಬೇಗ ಆಫೀಸಿಗೆ ಹೋಗ್ಬೇಕಿತ್ತಂತೆ, ಅದಕ್ಕೆ ನೀನು ಹೇಳೋಕ್ಕೂ ಮೊದಲೇನೆ ಆಫೀಸಿಗೆ ಹೊರಟೋಗಿದ್ದಾರೆ. ಸರಿ ಸ್ವಾತಿ, ನಾನು ಹೋಗಿ ತಿಂಡಿ ರೆಡಿ ಮಾಡ್ತೀನಿ. ನೋಡಿದ್ದೇನಮ್ಮ, ಇಷ್ಟೊತ್ತವರೆಗೂ ನಿನ್ ಸೊಸೆ ಅಣ್ಣನ ಹತ್ರ ನಾನು ಬಂದಿರೋ ವಿಷಯ ಹೇಳ್ದೆ ಇರ್ತಾರ? ಹೇಳೇ ಇರ್ತಾರೆ. ಆದ್ರೆ ಅಣ್ಣ ಇಷ್ಟು ದಿನದ ಮೇಲೆ ಮನೆಗೆ ಬಂದಿರೋ ತಂಗಿನ ಒಂದು ಮಾತಾಡ್ಸಿ ಆಫೀಸಿಗೆ ಹೋಗ್ಬೇಕು ಅಂತಾನು ಅವನಿಗೆ ಅನ್ಸ್ಲಿಲ್ವಾ? ನೋಡು, ಹಾಗೆ ಹೊರಟೋಗಿದ್ದಾನೆ. ಇದನ್ನೆಲ್ಲ ನೋಡಿನೂ ನಿನಗೆ ಅನಿಸ್ತಾ ಇಲ್ವೇನಮ್ಮ, ನಿನ್ ಮಗ ಸೊಸೆ ಇಬ್ರು ಒಂದೇ ಅಂತ? ಜೊತೆಗೆ ಇದ್ರು ಅವರಿಬ್ರು ಎಂಥವ್ರು ಅನ್ನೋದು ನಿನಗೆ ಅರ್ಥ ಆಗ್ತಾ ಇಲ್ಲ ಅಷ್ಟೇ. ಆ ಥರ ಅವರಿಬ್ರು ಸೇರ್ಕೊಂಡು ನಿನ್ನನ್ನ ಮಂಗ ಮಾಡ್ತಾ ಇದ್ದಾರೆ. ಇಲ್ಲಮ್ಮ ಸ್ವಾತಿ, ಆ ಥರ ಎಲ್ಲ ಏನೂ ಇಲ್ಲ. ಅಮ್ಮ, ಕಣ್ಣೆದುರಿಗೆ ಎಲ್ಲ ನಡೀತಾ ಇದ್ರು ನಿನಗೆ ಯಾಕೆ ಅರ್ಥ ಆಗ್ತಿಲ್ವೋ ನನಗೆ ಗೊತ್ತಾಗ್ತಾ ಇಲ್ಲ. ಛೇ. ಅತ್ತೆ, ಇವತ್ತು ಪಿಂಕಿ ಸ್ಕೂಲ್ ಟೀಚರ್ ಫೋನ್ ಮಾಡಿ ಸ್ವಲ್ಪ ಸ್ಕೂಲಿಗೆ ಬರಕ್ ಹೇಳಿದ್ರು, ನಾನು ಹೋಗಿ ಬರ್ತೀನಿ. ಆಯ್ತಮ್ಮ, ಹೋಗ್ಬಾ. ನಂದಿನಿ ಪಿಂಕಿ ಸ್ಕೂಲಿಗೆ ಹೋಗ್ತಾಳೆ. ನಂದಿನಿ ಪಿಂಕಿ ಸ್ಕೂಲ್ಗೆ ಹೋದಾಗ ಇದ್ದಕ್ಕಿದ್ದ ಹಾಗೆ ರಘು ಫೋನ್ ಬರುತ್ತೆ.
ಹಲೋ ನಂದಿನಿ, ಎಲ್ಲಿದ್ಯಾ?
ರೀ, ನಾನು ಪಿಂಕಿ ಸ್ಕೂಲಿಗೆ ಬಂದಿದ್ದೆ.
ಹೌದಾ? ಇವತ್ತು ನನ್ನ ಆಫೀಸ್ ಕೆಲಸ ಸ್ವಲ್ಪ ಬೇಗ ಮುಗೀತು. ಇರು, ನಾನೇ ಸ್ಕೂಲ್ ಹತ್ರ ಬರ್ತೀನಿ.
ಸ್ವಲ್ಪ ಹೊತ್ತಲ್ಲಿ ರಘು ಸ್ಕೂಲ್ ಹತ್ರ ಬರ್ತಾನೆ.
ನಂದಿನಿ, ಸ್ಕೂಲ್ ಬಿಡೋದಕ್ಕೆ ಇನ್ನೂ ಸ್ವಲ್ಪ ಟೈಮ್ ಇದೆ ಅಲ್ವಾ? ಒಂದು ಕೆಲಸ ಮಾಡೋಣ, ಅಷ್ಟರಲ್ಲಿ ಇಲ್ಲೇ ಹತ್ರದಲ್ಲಿ ಎಲ್ಲಾದರೂ ಹೋಗಿ ಇಬ್ಬರು ಒಟ್ಟಿಗೆ ಲಂಚ್ ಮಾಡೋಣ. ಆಮೇಲೆ ಬಂದು ಪಿಂಕಿನ ಕರ್ಕೊಂಡು ಹೋದ್ರೆ ಆಯಿತು.
ಅದ್ ಸರಿ ರೀ, ಆದ್ರೆ ಲೇಟ್ ಗೀಟ್ ಆಗ್ಬಿಟ್ರೆ, ಯಾಕಂದ್ರೆ ನಾನು ಸ್ವಲ್ಪ ಬೇಗನೆ ಮನೆಗೆ ಹೋಗ್ಬೇಕಿತ್ತು.
ಏನಾಗಲ್ಲ ಬಿಡು ನಂದಿನಿ, ನಾನು ಎಷ್ಟೋ ದಿನ ಆದಮೇಲೆ ಫ್ರೀ ಆಗಿದ್ದೀನಿ. ಮನೆಗೆ ನಾನು ಫೋನ್ ಮಾಡಿ ಹೇಳ್ತೀನಿ, ನೀನು ಸುಮ್ಮನೆ ನಡಿ ಇವಾಗ.
ರಘು ಮತ್ತೆ ನಂದಿನಿ ಇಬ್ರು ಲಂಚ್ಗೆ ಅಂತ ಹೊರಗಡೆ ಹೋಗ್ತಾರೆ. ಈ ಕಡೆ ಸ್ವಾತಿ ನಂದಿನಿ ಇನ್ನೂ ಮನೆಗೆ ಬಂದಿಲ್ಲ ಅಂತ ಫುಲ್ ಉರ್ಕೊಂಡು ಮನೇಲಿ ಓಡಾಡ್ತಾ ಇರ್ತಾಳೆ. ಅಮ್ಮ, ನಿನ್ ಸೊಸೆಗೆ ಮನೆಗೆ ಬರಕ್ಕೆ ಇಷ್ಟೊತ್ತು ಮಾಡೋ ಅಂತದ್ದೇನಿದೆ? ಅವ್ರು ಹೋಗಿದ್ದು ಪಿಂಕಿ ಸ್ಕೂಲ್ ತಾನೆ? ಸ್ಕೂಲ್ ಎಷ್ಟು ದೂರ ಇದೆ? ಇಲ್ಲೇ ಹತ್ರದಲ್ಲೇ ಇದೆ. ಮತ್ ಮನೆಗೆ ಬರಕ್ಕೆ ಇಷ್ಟೊತ್ತು ಯಾಕೆ ಮಾಡ್ಬೇಕು? ಯಾರಿಗ್ ಗೊತ್ತಮ್ಮ ಸ್ವಾತಿ, ದಾರಿಲಿ ತುಂಬಾ ಟ್ರಾಫಿಕ್ ಇಫಿಕ್ ಇರ್ಬೋದು, ಅದಕ್ಕೆ ತಡ ಆಗಿರ್ಬೋದು. ಏನಮ್ಮ ನೀನು, ನಿನ್ಗಂತೂ ಏನೂ ಅರ್ಥ ಆಗಲ್ಲ. ನಿನ್ ಸೊಸೆಗೆ ಅದು ಎಷ್ಟು ಫ್ರೀ ಬಿಟ್ಟಿದ್ಯಾ ಅಂದ್ರೆ ನೋಡ್ತಾ ಇರು, ಇದರಿಂದ ಒಂದಲ್ಲ ಒಂದಿನ ನೀನ್ ಪಶ್ಚಾತ್ತಾಪ ಪಡ್ತೀಯ.
ಹೋಗ್ಲಿ ಬಿಡು, ನಾನು ಈಗಲೇ ಅವ್ರಿಗೆ ಫೋನ್ ಮಾಡಿ ಎಲ್ಲಿದ್ದಾರೆ ಅಂತ ಕೇಳ್ತೀನಿ. ರೀ, ನಿನ್ನೆ ನೀವು ಆಫೀಸಿಂದ ಬಂದು ತುಂಬಾ ಸುಸ್ತಾಗಿ ಬೇಗ ಮಲ್ಕೊಂಡ್ಬಿಟ್ರಿ. ಬೆಳಗ್ಗೆ ನೋಡಿದ್ರೆ ಬೇಗ ಎದ್ದು ಆಫೀಸಿಗೆ ಹೋದ್ರಿ. ಅದಕ್ಕೆ ನಿಮ್ಗೆ ಸ್ವಾತಿ ನಿನ್ನೆನೆ ಮನೆಗೆ ಬಂದಿರೋ ವಿಷಯ ಹೇಳಕ್ಕೆ ಆಗಿಲ್ಲ.
ಏನು, ಸ್ವಾತಿ ಬಂದಿದ್ದಾಳಾ? ಓಹ್, ಒಳ್ಳೇದಾಯ್ತು ಬಿಡು. ಅಮ್ಮ ಮತ್ತೆ ಸ್ವಾತಿ ಇಬ್ಬರಿಗೂ ಇಲ್ಲಿಂದಾನೇ ಏನಾದರೂ ಊಟ ಪಾರ್ಸಲ್ ತಗೊಂಡು ಹೋಗೋಣ.
<laughs> ಸರಿ, ಹಾಗೆ ಮಾಡೋಣ. ರೀ, ಸ್ವಾತಿ ನಿಮ್ಮ ಮೇಲೆ ತುಂಬಾ ಕೋಪ ಮಾಡ್ಕೊಂಡಿರ್ಬೇಕು. ಅವಳು ಬಂದಾಗಿಂದನೂ ಮಾತಾಡಕ್ ನೀವು ಸಿಕ್ಕೇ ಇಲ್ಲ ನೋಡಿ, ಅದಕ್ಕೆ ಇವತ್ತು ಬೆಳಗ್ಗೆನೂ ನಿಮ್ಮನ್ನ ಕೇಳ್ತಾ ಇದ್ಲು ಅವಳು. ಓ, ಸ್ವಾತಿ ಬಗ್ಗೆ ಮಾತಾಡ್ತಾ ಇದ್ದ ಹಾಗೆ ಅವಳೇ ಫೋನ್ ಮಾಡಿದಾಳೆ ನೋಡಿ. ಹಲೋ ಹಲೋ, ಅದಕ್ಕೆ ಎಲ್ಲಿದ್ದೀರಾ ನೀವು? ನೀವು ಸ್ಕೂಲ್ಗೆ ಹೋಗಿದ್ದೀರಾ ತಾನೇ? ಹೌದು ಸ್ವಾತಿ, ಸ್ಕೂಲ್ಗೆ ಬಂದಿದ್ದು. ಪಿಂಕಿನ ಕರ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಬಂದ್ಬಿಡ್ತೀನಿ.
ಸರ್, ನಿಮ್ಮ ಊಟದ ಬಿಲ್ ತಗೊಳ್ಳಿ. ಹಾಂ, ಕೊಡಿ.
ಸರಿ ಸ್ವಾತಿ, ಹಾಗಾದ್ರೆ. ಇಷ್ಟು ಮಾತಾಡಿ ನಂದಿನಿ ಕಾಲ್ ಕಟ್ ಮಾಡ್ತಾಳೆ. ಆದ್ರೆ ಈ ಕಡೆ ಸ್ವಾತಿ ಮಾತ್ರ ಕೆಂಡಾಮಂಡಲ ಆಗ್ಬಿಡ್ತಾಳೆ. ನೋಡಿದ್ಯಾ ನೋಡಿದ್ಯಾ ಅಮ್ಮ ನಿನ್ ಮಗ ಸೊಸೆ ಮಾಡೋ ಕೆಲ್ಸನ? ಆದ್ರೆ ನಿನಗ್ ಮಾತ್ರ ನಿನ್ ಸೊಸೆ ದೇವತೆ, ನಿನ್ ಮಗ ದೇವತಾ ಪುರುಷ. ಅಷ್ಟಕ್ಕೂ ಈಗ ಏನಾಗಿದೆ ಅಂತ ಹೀಗೆಲ್ಲ ಮಾತಾಡ್ತಿದ್ಯಾ ಸ್ವಾತಿ? ಏನಾಗ್ಬೇಕಾ, ನಿನ್ ಮಗ ಸೊಸೆ ಇಬ್ರು ಹೊರಗಡೆ ರೆಸ್ಟೋರೆಂಟ್ ಅಲ್ಲಿ ಕೂತ್ಕೊಂಡು ಆರಾಮಾಗಿ ಊಟ ಮಾಡ್ತಾ ಇದ್ದಾರೆ. ಇಲ್ಲಿಂದ ಹೋಗ್ಬೇಕಿದ್ರೆ ನಮ್ ಹತ್ರ ಪಿಂಕಿ ಸ್ಕೂಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಕೊಂಡು ಹೋಗಿ ಅಲ್ಲಿ ಗಂಡನ್ ಜೊತೆ ರೆಸ್ಟೋರೆಂಟ್ ಅಲ್ಲಿ ಕೂತ್ಕೊಂಡು ಮಜಾ ಮಾಡ್ತಾ ಇದ್ದಾಳೆ ನಿನ್ ಮುದ್ದಿನ ಸೊಸೆ. ನಿನ್ನೇನು ನಿನ್ ಮಗ ಆಫೀಸಿಂದ ಫುಲ್ ಸುಸ್ತಾಗಿ ಬಂದಿದ್ನಂತೆ, ತಲೆ ನೋವ್ತಿತ್ತಂತೆ. ಇವತ್ ನೋಡಿದ್ರೆ ಸಿಕ್ಕಾಪಟ್ಟೆ ಕೆಲಸ ಅಂತ ಬೆಳಿಗ್ಗೆ ಬೇಗ ಎದ್ದು ಆಫೀಸಿಗೆ ಹೋಗಿದ್ದಾನೆ. ಆದ್ರೆ ಈಗ ನೋಡು, ಹೆಂಡತಿನ ಕರ್ಕೊಂಡು ರೆಸ್ಟೋರೆಂಟಿಗೆ ಹೋಗಿ ಹೇಗ್ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾನೆ. ಇದಕ್ಕೆಲ್ಲ ಟೈಮ್ ಎಲ್ಲಿಂದ ಸಿಕ್ತು? ಇದೇನಾ ಅವ್ನ್ ಬಿಸಿ ಅಂದ್ರೆ? ಅಮ್ಮ, ನೀನ್ ಅವ್ರು ಮಾಡೋದನ್ನೆಲ್ಲ ನೋಡ್ಕೊಂಡು ಇದೇ ತರ ಮೂಲೆಯಲ್ಲಿ ಸುಮ್ನೆ ಕೂತ್ಕೊಂಡಿದ್ರೆ ನಿನ್ನನ್ನವರು ವೃದ್ಧಾಶ್ರಮ ಸೇರ್ಸೋ ದಿನ ದೂರ ಇಲ್ಲ ನೋಡಿ ಹೇಳ್ತಾ ಇದ್ದೀನಿ. ಸ್ವಾತಿ, ನೀನ್ ಏನ್ ಮಾತಾಡ್ತಾ ಇದೀಯಾ? ನಾನ್ ಸರಿಯಾಗಿ ಹೇಳ್ತಾ ಇದ್ದೀನಮ್ಮ. ಇವರೆಲ್ಲ ನಿನ್ ಬೆನ್ ಹಿಂದೆ ಏನ್ ಮಾಡ್ತಾ ಇದಾರೆ ಅನ್ನೋದು ನಿನಗೆ ಯಾವಾಗಮ್ಮ ಅರ್ಥ ಆಗೋದು? ಅಮ್ಮ, ನನ್ ಗಂಡನ್ ಮನೇಲಿ ನನಗೆ ಯಾವುದಕ್ಕೂ ಕೊರತೆ ಆಗಿಲ್ಲ, ದೇವ್ರ ದಯೆಯಿಂದ ಎಲ್ಲ ಇದೆ. ಆದ್ರೆ ಅದನ್ನೆಲ್ಲ ಬಿಟ್ಟು ನಾನು ಇಲ್ಲಿ ಯಾಕೆ ಉಳ್ಕೊಂಡಿದ್ದೀನಿ ಹೇಳು? ನಿನಗೋಸ್ಕರ ಅಮ್ಮ, ಅರ್ಥ ಮಾಡ್ಕೋ. ಅಮ್ಮ, ನಾನು ಬಂದಿದ್ದ ದಿನನೇ ಸಂಜೆ ವಾಪಸ್ ಹೋಗ್ಬೇಕು ಅಂತ ಇದ್ದೆ. ಆದ್ರೆ ನಾನು ಹೋಗದೆ ಯಾಕೆ ಉಳ್ಕೊಂಡೆ ಹೇಳು? ಇಲ್ಲಿ ಪರಿಸ್ಥಿತಿನೆಲ್ಲ ಗಮನಿಸಿ ಈ ಪರಿಸ್ಥಿತಿಲಿ ನಿನ್ನನ್ ಬಿಟ್ಟು ಹೋಗಕ್ಕೆ ನನಗೆ ಮನ್ಸಾಗಿಲ್ಲ. ಒಂದ್ ವೇಳೆ ನಾನು ಹಾಗೆ ಹೋಗಿದ್ರು ನನ್ ಮನ್ಸು ಮಾತ್ರ ಇಲ್ಲಿ ನಿನ್ ಹತ್ರನೇ ಇರ್ತಾ ಇತ್ತು. ಈಗ ಏನ್ ತಾನೇ ಮಾಡಕ್ಕಾಗತ್ತಮ್ಮ ಸ್ವಾತಿ? ಈಗ ಹೇಗಿದೆಯೋ ಹಾಗೆ ಹೊಂದ್ಕೊಂಡು ಹೋಗ್ಲೇಬೇಕು. ಆದ್ರೆ ನನ್ ಮಗ ಸೊಸೆ ಈ ತರ ಎಲ್ಲ ಯೋಚನೆ ಮಾಡ್ತಾರೆ, ಹೀಗೆಲ್ಲ ಇದ್ದಾರೆ ಅಂತ ನನ್ಗೆ ಯಾವತ್ತೂ ಅನ್ಸೇ ಇಲ್ಲ. ಅಮ್ಮ, ನಾನೇನಾದ್ರೂ ಇಲ್ಲಿಗೆ ಬಂದಿಲ್ಲ ಆಗಿದ್ರೆ ಇನ್ ಯಾವತ್ತೂ ನಿನಗಿದು ಅನಿಸ್ತಾನೂ ಇರ್ಲಿಲ್ಲ. ಅಮ್ಮ, ಈಗ ನಾನು ನೀನು ಇಬ್ರು ಸೇರ್ಕೊಂಡು, ಇವ್ರ ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ನಿನ್ನನ್ನು ಯಾವತ್ತೂ ಮನೆಯಿಂದ ಆಚೆ ಹಾಕಕ್ಕಾಗ್ಬಾರ್ದು. ಯಾವತ್ತೂ ನಿನ್ನನ್ನು ನೋಡಿ ಭಯ ಪಟ್ಕೊಂಡು ಅವ್ರು ಇರ್ಬೇಕು. ಆ ಥರ ಏನಾದ್ರೂ ಮಾಡ್ಬೇಕು. ಹೌದಾ? ಅಂದ್ರೆ ಏನ್ ಮಾಡೋದು? ಅಮ್ಮ, ಮುಂದೆ ನಿನ್ ಆಸ್ತಿ ಎಲ್ಲ ನನ್ನ ಹೆಸರಿಗೆ ಬರೋ ಥರ ಒಂದು ವಿಲ್ ಮಾಡ್ಬಿಡು.
ಏನ್ ಸ್ವಾತಿ, ಏನ್ ಹೇಳ್ತಾ ಇದೀಯೇ? ಹೌದಮ್ಮ, ಈ ಥರ ಎಲ್ಲ ಮಾಡೋದ್ರಿಂದ ನನಗೇನೂ ಆಗ್ಬೇಕಾಗಿಲ್ಲ ಬಿಡು. ನಾನ್ ಬರೀ ನಿನ್ ಸೇಫ್ಟಿಗೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡು, ಯೋಚನೆ ಮಾಡು, ನಿನ್ ಸೇಫ್ಟಿಗೋಸ್ಕರ ಇದೊಂದು ಒಳ್ಳೆ ದಾರಿ ಹೇಳಿದ್ದೀನಿ, ಆಮೇಲೆ ನಿನಗ್ ಬಿಟ್ಟಿದ್ದು. ಶಾರದಾ ತನ್ನ ಕೋಣೆಗೆ ಹೋಗಿ ಕೂತ್ಕೊಂಡು ಮಗಳು ಹೇಳಿದ್ರ ಬಗ್ಗೆನೇ ಯೋಚನೆ ಮಾಡ್ತಾಳೆ. ಆದ್ರೆ ಅವಳಿಗೆ ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇರಲ್ಲ. ಅವತ್ತಿನ ದಿನ ಇಡೀ ಶಾರದಾ ತುಂಬಾನೇ ಬೇಜಾರಾಗಿರ್ತಾಳೆ. ಯಾಕಂದ್ರೆ ಅವಳು ತನ್ನ ಮಗ, ಸೊಸೆ, ಮೊಮ್ಮಗಳನ್ನ ತುಂಬಾನೇ ಪ್ರೀತಿಸ್ತಾ ಇರ್ತಾಳೆ. ಮಗ ಸೊಸೆ ಬಗ್ಗೆ ಅವಳಿಗೆ ಯಾವುದೇ ಕೆಟ್ಟ ಭಾವನೆನೂ ಇರೋದಿಲ್ಲ.
ಸ್ವಾತಿ, ನನ್ನ ಮುದ್ದಿನ ತಂಗಿ, ಸಾರಿ ಕಣೆ, ನೀನು ಬಂದಿದ್ದೆ ನನಗೆ ಗೊತ್ತಾಗ್ಲಿಲ್ಲ. ನಾನು ತುಂಬ ಬ್ಯುಸಿ ಆಗಿಬಿಟ್ಟಿದ್ದೆ. ಈಗ ಮಧ್ಯಾಹ್ನ ನಿಮ್ಮ ಅತ್ತಿಗೆ ನನಗೆ ಹೇಳಿದ್ಲು ನೀನು ಬಂದಿರೋ ವಿಷಯನ.
ಅಣ್ಣ, ನಾನು ನಿನ್ನನ್ನು ಮೀಟ್ ಆಗ್ಬೇಕು ಅಂತ ಎಷ್ಟು ಕಾಯ್ತಾ ಇದ್ದೆ ಗೊತ್ತಾ?
ಎಲ್ಲ ನಿಮ್ಮ ಅತ್ತಿಗೆ ಹೇಳಿದ್ಲು. ನೋಡಿಲಿ, ನಾನು ನಿಮ್ಮ ಅತ್ತಿಗೆ ನಿನಗೋಸ್ಕರ ನಿನ್ನ ಫೇವ್ರೇಟ್ ಊಟ ತೊಗೊಂಡು ಬಂದಿದ್ದೀವಿ. ಅಮ್ಮನಿಗೆ ಹೇಳಬೇಡ ಆಯ್ತಾ, ನೀನು ಒಬ್ಳೇ ತಿನ್ನು. ನೋಡಿದ್ರೆ ಪಾಪ ಅವ್ರಿಗೂ ಆಸೆ ಆಗುತ್ತೆ. ಅಮ್ಮನಿಗೆ ಯಾಕೆ ತರಲಿಲ್ಲ ಅಂತ ತರೋಣ ಅನ್ಕೊಂಡೆ, ಮತ್ತು ಆಮೇಲೆ ನೆನಪಾಯ್ತು ಡಾಕ್ಟ್ರ್ ಅವ್ರಿಗೆ ಹೊರಗಡೆ ಊಟ ಮಾಡಬಾರ್ದು ಅಂತ ಹೇಳಿದ್ದಾರೆ, ಅದಕ್ಕೆ ಅಮ್ಮನಿಗೆ ತರಲಿಲ್ಲ.
ಹೌದಾ? ಸರಿ ಅಣ್ಣ, ನನ್ನ ಅಮ್ಮನಿಗೇನು ಹೇಳಲ್ಲ. ಊಟ ಎಲ್ಲ ಆದ್ಮೇಲೆ ಸ್ವಾತಿ ಸ್ವಲ್ಪ ಹೊತ್ತು ಅಣ್ಣ ಅತ್ತಿಗೆ ರೂಮಿಗೆ ಹೋಗಿ ಕೂತ್ಕೋತಾಳೆ. ನಿಮ್ ರೂಮಲ್ಲಿ AC ಇರೋದ್ರಿಂದ ಇಷ್ಟು ಆರಾಮ್ ಅನಿಸ್ತಾ ಇದೆ, ತಣ್ಣಗ್ ಅನಿಸ್ತಾ ಇದೆ. ಅದೇ ಅಮ್ಮನ ರೂಮಲ್ಲಿ ಸ್ವಲ್ಪ ಹೊತ್ತು ಇರಕ್ಕಾಗಲ್ಲಪ್ಪ, ತುಂಬಾ ಶೆಕೆ. ಆ ಫ್ಯಾನ್ ಗಾಳಿನೂ ತಾಗೋದೇ ಇಲ್ಲ. ಪಾಪ ಅಮ್ಮ ಹೇಗ್ ಮಲ್ಕೋತಾಳೋ ಏನೋ, ನನಗೆ ಒಂದು ರಾತ್ರಿ ಮಲ್ಕೊಳಕ್ಕಾಗ್ಲಿಲ್ಲ ಅಲ್ಲಿ.
ಅಮ್ಮನ ರೂಮಲ್ಲೂ AC ಹಾಕಿಸ್ತಿದ್ದೆ, ಅಮ್ಮನೇ ಬೇಡ ಅಂದಿದ್ದು, ಅವರಿಗೆ AC ಗಾಳಿ ಆಗಲ್ಲ, ಶೀತ ಆಗುತ್ತಂತೆ, ಅದಕ್ಕೆ ಹಾಕ್ಸಿಲ್ಲ. ನೀನು ಒಂದು ಕೆಲಸ ಮಾಡು, ಅಲ್ಲಿ ಇನ್ನೊಂದು ರೂಮ್ ಇದೆಯಲ್ಲ, ಲಾಕ್ ಹಾಕಿದೆ ನೋಡು, ಆ ರೂಮಲ್ಲಿ ಮಲ್ಕೋ. ನಾನು ಆ ರೂಮಲ್ಲಿ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಎಲ್ಲ ಇಟ್ಟಿರ್ತೀನಿ, ಅದಕ್ಕೆ ಲಾಕ್ ಹಾಕಿಟ್ಟಿರ್ತೀನಿ. ನೀನು ಆ ರೂಮಲ್ಲೇ ಮಲ್ಕೋ, ನಾನು ನಿನಗೆ ಲಾಕ್ ಓಪನ್ ಮಾಡಿಕೊಡ್ತೀನಿ.
ಸರಿ ಅಣ್ಣ, ತುಂಬಾ thanks. Swati ಅಣ್ಣ ಹೇಳಿದ ಹಾಗೆ ಆ ಇನ್ನೊಂದು ರೂಮಿಗೆ ಬಂದು ತನ್ನ ಲಗೇಜ್ನೆಲ್ಲ ಜೋಡಿಸ್ಕೊಳ್ತಾಳೆ. ಸ್ವಾತಿ, ಎಲ್ಲ ಸೆಟ್ ಮಾಡ್ಕೊಂಡ್ಯಾ? ಏನಾದ್ರೂ ಬೇಕಿದ್ರೆ ಹೇಳು ಸ್ವಾತಿ. ಇಲ್ಲ ಅತ್ಗೆ, ಏನು ಬೇಡ. ಎಷ್ಟೇ ಅಂದ್ರೂ ಇದು ನನ್ನ ಗಂಡನ ಮನೆ ಲೆವೆಲಿಗೆ ಏನಿಲ್ಲ, ಆದ್ರೂ ಎಷ್ಟೇ ಆದ್ರೂ ತವ್ರ ಮನೆ ಅಲ್ವಾ? ಸರಿಯಾಗಿ ಹೇಳಿದೆ ಸ್ವಾತಿ, ತವ್ರ ಮನೆ ಹೇಗೆ ಇದ್ರು, ಅಲ್ಲಿ ಏನಿದ್ರು ಇಲ್ಲದೆ ಇದ್ರು ಅದು ನಮಗೆ ಪ್ರೀತಿನೇ. ಅದ್ ಸರಿ, ನಿನ್ ಗಂಡ ನಿನ್ ಬಿಟ್ಟಿದಾರಲ್ಲ, ಅವ್ರಿಗೇನ್ ಬೇಜಾರ್ ಗೀಜಾರ್ ಆಗ್ತಿಲ್ವಂತ? ಫೋನ್ ಏನಾದ್ರೂ ಮಾಡಿದ್ರಾ? ಏನಕ್ಕೆ ಈಗ ಕೇಳ್ತಿದ್ದೀರಾ? ನಾನು ಇಲ್ಲಿಗೆ ಬಂದು ಎಷ್ಟು ದಿನ ಆಗಿದೆ? ಒಂದ್ 3-4 ದಿನ ಆಗ್ತಾ ಬಂತಷ್ಟೇ. ಅವ್ರಿಗಷ್ಟು ಬೇಜಾರಾಗಕ್ಕೆ ನಾನೇನ್ ಇಲ್ಲಿ ಬಂದು ತಿಂಗ್ಳುಗಟ್ಲೆ ವರ್ಷಗಟ್ಲೆ ಆಗಿದ್ಯಾ? ಹಾ, ಸರಿಯಾಗಿ ಹೇಳಿದೆ ಸ್ವಾತಿ. ಸರಿ, ನಾನೇನು ಹೊರಡ್ತೀನಿ. ಪಿಂಕಿಗೆ ಒಂದ್ ಸ್ವಲ್ಪ ಪಾಠ ಹೇಳ್ಕೊಡ್ಬೇಕು. ಸ್ವಾತಿ, ರೂಮನ್ನ ಎಷ್ಟು ಚೆನ್ನಾಗಿ ಜೋಡಿಸ್ಕೊಂಡಿದ್ಯಮ್ಮ. ರೂಮ್ ಅಂದ್ರೆ ಪಳ ಪಳ ಅಂತಿದೆ. ಅಮ್ಮ, ರೂಮ್ ವಿಷಯ ಹಾಗಿರ್ಲಿ, ನಿನ್ ಸೊಸೆ ಈಗ ಬಂದು ನನಗೆ ಯಾವ ರೀತಿ ಉರ್ಸ್ ಹೋದ್ಲು ಗೊತ್ತಾ? ಅಂದ್ರೆ ಏನ್ ಸ್ವಾತಿ, ಏನು ಅಂದ್ರೆ ನಿನ್ ಸೊಸೆ ಬಂದು ಕೇಳ್ತಾಳೆ, ಅಲ್ಲ ನೀನ್ ಇಲ್ಲಿ ಬಂದಿದ್ದು ಇಷ್ಟು ದಿನ ಆಯ್ತಲ್ಲ, ನಿನ್ ಗಂಡನ್ಗೆ ಏನು ಬೇಜಾರಾಗಲ್ವಾ, ನಿನ್ ನೆನ್ಪಾಗಲ್ವಾ ಅಂತ ಕೇಳ್ತಾಳೆ. ಅಲ್ಲಮ್ಮ, ಅವಳು ಆ ಥರ ಕೇಳಕ್ಕೆ ನಾನು ಇಲ್ಲಿ ಬಂದೇನ್ ತಿಂಗ್ಳುಗಟ್ಲೆ ಆಗಿದ್ಯಾ? ಬರೀ 2-3 ದಿನ ಆಗಿದೆ, ಆಗ್ಲೇ ಈ ತರ ಕೇಳ್ತಾ ಇದ್ದಾಳೆ. ಬೇಡಮ್ಮ, ನಾನ್ ಬೆಳಗ್ಗೆನೆ ವಾಪಸ್ ನನ್ ಗಂಡನ್ ಮನೆಗೆ ಹೋಗ್ಬಿಡ್ತೀನಿ, ಇದನ್ನೆಲ್ಲ ಕೇಳ್ಕೊಂಡಿರಕ್ಕಾಗಲ್ಲ ನನ್ಗೆ. ಅಲ್ಲಮ್ಮ, ಮದುವೆ ಆದ್ಮೇಲೆ ಹೆಣ್ಮಕ್ಳು ತವ್ರ ಮನೆಗೆ ಬಂದು ಒಂದ್ 4 ದಿನನೂ ಇರೋ ಹಾಗಿಲ್ವಾ? ನಮ್ ಮನೆಗ್ ನಾವು ಬಂದು ಇಂಥ ಮಾತು ಕೇಳ್ಬೇಕು ಅಂದ್ರೆ ಎಷ್ಟ್ ಬೇಜಾರಾಗಲ್ಲ ಹೇಳು. ಸ್ವಾತಿ ಮಗಳೇ, ನೀನ್ ಬೇಜಾರ್ ಮಾಡ್ಕೋಬೇಡಮ್ಮ. ಈ ಗಂಡ ಹೆಂಡತಿಗೆ ಅದು ಏನಾಗಿದೆಯೋ ಏನೋ ಗೊತ್ತಿಲ್ಲ, ದಿನೇ ದಿನೇ ಮಿತಿ ಮೀರ್ತಾ ಇದ್ದಾರೆ. ನಾನು ಅವ್ರನ್ನ ವಿಚಾರಿಸ್ಕೋತೀನಿ, ನೀನೇನು ಬೇಜಾರ್ ಮಾಡ್ಕೋಬೇಡ. ನೀನ್ ಹೇಳ್ತಿದ್ದೆ ತಾನೆ ಆ ವಿಲ್ ಬಗ್ಗೆ, ನೀನ್ ಅವತ್ತು ಏನ್ ಹೇಳಿದ್ಯೋ ಹಾಗೆ ಮಾಡ್ತೀನಿ. ಆಸ್ತಿ ವಿಲ್ನ ನಾನು ನಿನ್ನ ಹೆಸರಿಗೆ ಮಾಡ್ತೀನಿ, ಆಮೇಲೆ ನಾನು ನೋಡ್ತೀನಿ ಯಾರು ಬಂದು ನಿನಗೆ ಏನ್ ಅಂತಾರೆ ಅಂತ. ಇದನ್ನ ಕೇಳ್ತಿದ್ದ ಹಾಗೆ ಸ್ವಾತಿಗಂತೂ ಒಳಗೊಳಗೆ ತುಂಬಾನೇ ಖುಷಿ ಆಗುತ್ತೆ. ಸ್ವಾತಿ ತಡ ಮಾಡದೆ ಮಾರನೇ ದಿನನೇ ತಾಯಿನ ಲಾಯರ್ ಹತ್ರ ಕರ್ಕೊಂಡು ಹೋಗಿ ವಿಲ್ನ ತನ್ನ ಹೆಸರಿಗೆ ಮಾಡಿಸ್ಕೊಳ್ತಾಳೆ. ವಿಲ್ ತನ್ನ ಹೆಸರಿಗೆ ಆಗ್ತಿದ್ದ ಹಾಗೆ ಸ್ವಾತಿ ಈ ಭೂಮಿ ಮೇಲೆ ಇರಲ್ಲ, ಆಕಾಶದಲ್ಲೇ ತೇಲಾಡ್ತಾ ಇರ್ತಾಳೆ. ರೀ, ಆಫೀಸಿಂದ ಬರ್ಬೇಕಿದ್ರೆ ಅತ್ತೆದು ಮೆಡಿಸಿನ್ಸ್ ತಗೊಂಡ್ ಬನ್ನಿ. ಅತ್ಗೆ, ಹೇಗೋ ನಾನೀಗ ಮಾರ್ಕೆಟ್ ಕಡೆ ಹೋಗ್ತಾ ಇದ್ದೀನಿ, ಮಾರ್ಕೆಟಿಂದ ಬರ್ತಾ ನಾನೇ ತಗೊಂಡ್ ಬರ್ತೀನಿ ಬಿಡಿ. ಸರಿ ಸ್ವಾತಿ, ಹಾಗೆ ಮಾಡು. ಸ್ವಾತಿ ಮಾರ್ಕೆಟಿಂದ ವಾಪಸ್ ಬರುವಾಗ ಮೆಡಿಸಿನ್ಸ್ ತರೋದೇ ಇಲ್ಲ, ಹಾಗೆ ಬರ್ತಾಳೆ. ಸಂಜೆ ಅಷ್ಟೊತ್ತಿಗೆ ಮೆಡಿಸಿನ್ಸ್ ತಗೊಳ್ಳದೆ ಇರೋ ಕಾರಣ ಶಾರದಾಗೆ BP ಹೆಚ್ಚು ಕಮ್ಮಿಯಾಗಿ ಹುಷಾರಿಲ್ಲದೆ ಇರೋ ಥರ ಆಗ್ಬಿಡತ್ತೆ. ಸ್ವಾತಿ, ನಿಮ್ಮಣ್ಣ ನನ್ನ ಮೆಡಿಸಿನ್ಸ್ ತಂದಿರ್ಬೇಕು, ಹೋಗಿ ನೋಡಿ ಒಂದ್ ಸ್ವಲ್ಪ ತಂದ್ಕೊಡಮ್ಮ. ಸರಿ, ನಾನು ಹೋಗಿ ನೋಡ್ಕೊಂಡು ಬರ್ತೀನಿ. ಸ್ವಾತಿ ಆಚೆ ಹೋದ ಹಾಗೆ ಮಾಡಿ ಮತ್ತೆ ವಾಪಸ್ ಬರ್ತಾಳೆ. ಅಮ್ಮ, ಅಣ್ಣ ನಿನ್ ಮೆಡಿಸಿನ್ಸ್ ತಂದೇ ಇಲ್ಲ. ಏನು ತಂದಿಲ್ವಾ? ಅವನಿಗೆ ಬೆಳಿಗ್ಗೆ ತಾನೇ ಹೇಳಿದ್ನಲ್ಲಮ್ಮ ಮೆಡಿಸಿನ್ಸ್ ಬೇಕು ಅಂತ. ಅಯ್ಯೋ ದೇವ್ರೆ, ನನಗೇನ್ ಮಾಡ್ಲಿ? ಸ್ವಾತಿ, ನನಗೆ ತಡ್ಕೊಳಕ್ ಆಗ್ತಿಲ್ಲಮ್ಮ, ಏನಾದ್ರೂ ಮಾಡಮ್ಮ. ಅಮ್ಮ, ನೀನೇನು ಚಿಂತೆ ಮಾಡಬೇಡ, ನಾನು ನಿನ್ನನ್ನು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತೀನಿ. ಸ್ವಾತಿ ತಾಯಿನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ವಾಪಸ್ ಮನೆ ಕರ್ಕೊಂಡು ಬರ್ತಾಳೆ. ಮನೆಗೆ ಬಂದ ತಕ್ಷಣ ಮಗ ಸೊಸೆ ಇಬ್ರು ಏನಾಯ್ತು ಏನು ಎತ್ತ ಅಂತ ವಿಚಾರಿಸ್ತಾರೆ. ಆದ್ರೆ ಶಾರದಾ ಏನು ಉತ್ತರ ಕೊಡದೆ ಒಳಗಡೆ ಹೋಗ್ತಾಳೆ. ಸ್ವಾತಿ, ನಾನೀಗೊಂದ್ ಸ್ವಲ್ಪ ರೆಸ್ಟ್ ಮಾಡ್ತೀನಮ್ಮ, ನನ್ನ ರೂಮಿಗೆ ಯಾರಿಗೂ ಬರಕ್ ಬಿಡ್ಬೇಡ ದಯವಿಟ್ಟು. ಆಯ್ತಮ್ಮ, ಇವತ್ತಂತೂ ನನಗೆ ಬಹಳ ಬೇಜಾರಾಗಿದೆ ಸ್ವಾತಿ, ಅಷ್ಟೇ ಕೋಪನೂ ಬರ್ತಾ ಇದೆ. ಹೋಗ್ಲಿ ಬಿಡಮ್ಮ, ತಲೆ ಕೆಡ್ಸ್ಕೋಬೇಡ, ಇದಕ್ಕೆಲ್ಲ ಏನ್ ಮಾಡ್ಬೋದು ಅಂತ ನಾಳೆ ಯೋಚನೆ ಮಾಡೋಣ, ನೀನೀಗ ರೆಸ್ಟ್ ಮಾಡು. ಮಾರನೇ ದಿನ ಬೆಳಗ್ಗೆ ರಘು ತಾಯಿ ರೂಮ್ ಕಡೆ ಬರ್ತಾ ಇರ್ತಾನೆ. ಅಣ್ಣ, ನೀನ್ ಅಮ್ಮನ ರೂಮ್ ಕಡೆ ಹೋಗ್ತಾ ಇದೆಯಲ್ಲ, ಅಮ್ಮನಿಗೆ ಹುಷಾರಿಲ್ಲ ಅಣ್ಣ, ಆ ಕಡೆ ಹೋಗಕ್ ಹೋಗ್ಬೇಡ.
ಅಮ್ಮನಿಗೆ ಹುಷಾರಿಲ್ಲ ಅಂತಲೇ ಅಮ್ಮನ ನೋಡಿ ಮಾತಾಡ್ಸ್ಕೊಂಡು ಬರೋಣ ಅಂತ ಹೋಗ್ತಿದ್ದೀನಿ, ನೀನು ಯಾಕೆ ಬೇಡ ಅಂತಿದ್ಯಾ?
ಇಲ್ಲ ಅಣ್ಣ, ಅಮ್ಮನೇ ರೆಸ್ಟ್ ಮಾಡ್ತೀನಿ, ರೂಮಿಗೆ ಯಾರನ್ನು ಬರಕ್ ಬಿಡ್ಬೇಡ ಅಂತ ಹೇಳಿದ್ರು, ಅದಕ್ಕೆ.
ಸರಿ, ಹಾಗಾದರೆ ಅಮ್ಮ ರೆಸ್ಟ್ ಮಾಡಲಿ ಬಿಡು, ನಾನು ಸಾಯಂಕಾಲ ಬಂದು ಅಮ್ಮನ ನೋಡ್ತೀನಿ. ಹಾಗೆ ಅಮ್ಮನಿಗೆ ಹೇಳು, ನಂದಿನಿಗೂ ಸ್ವಲ್ಪ ಹುಷಾರಿಲ್ಲ, ನಂದಿನಿನ ಕರ್ಕೊಂಡು ನಾನು ಆಸ್ಪತ್ರೆಗೆ ಹೋಗಿ ಬರ್ತೀನಿ.
ಆಯ್ತಣ್ಣ.
ರಘು ಆ ಕಡೆ ಹೋಗ್ತಿದ್ದ ಹಾಗೆ ಸ್ವಾತಿ ತಾಯಿ ಹತ್ರ ಬರ್ತಾಳೆ. ಏನಾಯ್ತಮ್ಮ ಸ್ವಾತಿ, ಯಾಕೆ ಮುಖ ಒಂಥರ ಮಾಡ್ಕೊಂಡಿದ್ಯಾ? ಇನ್ನೇನ್ ಮಾಡ್ಲಮ್ಮ, ಈಗ ತಾನೇ ನಿನ್ ಮಗ ತನ್ನ ಹೆಂಡತಿನ ಕರ್ಕೊಂಡು ಹೊರಗಡೆ ಹೋದ. ಯಾಕೆ ಗೊತ್ತಾ? ಅವನ್ ಹೆಂಡತಿಗೇನು ಹುಷಾರಿಲ್ವಂತೆ, ಅದಕ್ಕೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾನೆ. ಹೆಂಡತಿಗೆ ಏನೋ ಒಂದ್ ಸ್ವಲ್ಪ ಹುಷಾರಿಲ್ದಂಗ ಆಗಿದ್ದಕ್ಕೆ ತಕ್ಷಣ ಆಸ್ಪತ್ರೆ ಕರ್ಕೊಂಡು ಹೋಗ್ಬಿಟ್ಟ. ಅದೇ ಅಮ್ಮನಿಗಾದ್ರೆ ನೀನ್ ಇಷ್ಟು ಹುಷಾರಿಲ್ದೆ ಬಿದ್ದಿದ್ಯಾ, ನಿನ್ನೆ ನಾನು ಆಸ್ಪತ್ರೆ ಕರ್ಕೊಂಡು ಹೋಗಿ ಬಂದಿದ್ದೀನಿ, ಅದೇ ಮಗ ಆದವನು ಬಂದು ಅಮ್ಮ ನಿನ್ ಪರಿಸ್ಥಿತಿ ಏನು ಅಂತ ಕೇಳ್ಬೇಕು ಅಂತಾನು ಅನ್ಸಿಲ್ವಲ್ಲಮ್ಮ ಅವನಿಗೆ. ಇಷ್ಟೆಲ್ಲ ಕೇಳಿದ್ಮೇಲೆ ನನ್ನಿಂದ ತಡ್ಕೊಳಕ್ಕಾಗ್ತಿಲ್ಲ. ನಾನು ಇವ್ರುಗಳ ಜೊತೆ ಇನ್ನು ಒಂದು ನಿಮಿಷನೂ ಈ ಮನೇಲಿರಕ್ ಸಾಧ್ಯ ಇಲ್ಲ. ಅವರಿಬ್ಬರಿಗೂ ಹೇಳ್ಬಿಡು ಈ ಮನೆ ಬಿಟ್ಟು ಹೊರಟೋಗ್ಬಿಡಿ ಅಂತ. ಅಜ್ಜಿ ಅಜ್ಜಿ ಏನ್ ಮಾಡ್ತಾ ಇದ್ಯಾ? ನಿನ್ನ ಅಜ್ಜಿ ಸತ್ ಹೋದ್ಲು, ನಡಿಯಲ್ಲಿಂದ. ಅಜ್ಜಿ ಅಜ್ಜಿ ನಂಗೆ ಯಾಕೆ ಬೈತಾ ಇದ್ಯಾ? ಪಿಂಕಿ ಅಳ್ಬೇಡಮ್ಮ, ಹೊರಗಡೆ ಹೋಗು, ಹೊರಗಡೆ ಹೋಗಿ ಆಟ ಆಡ್ಕೋ ಆಯ್ತಾ? ನಂದಿನಿ ಮತ್ತೆ ರಘು ಇಬ್ರು ವಾಪಸ್ ಮನೆಗೆ ಬರೋಷ್ಟೊತ್ತಿಗೆ ಶಾರದಾ ಹಾಲ್ನಲ್ಲೇ ಕೂತಿರ್ತಾಳೆ. ಇಬ್ರು ಈಗ ಮನೆಗೆ ಬರ್ತಾ ಇದ್ದೀರಾ? ಇಬ್ರು ಹೊರಗಡೆ ಹೋಗ್ಬೇಕಿದ್ರೆ ನಿಮ್ ಮಗಳನ್ನ ಜೊತೆ ಕರ್ಕೊಂಡು ಹೋಗ್ಬೇಕು ತಾನೆ? ಇಲ್ಲಿ ಯಾರ್ ಜವಾಬ್ದಾರಿ ಮೇಲೆ ಬಿಟ್ಟು ಹೋಗಿದ್ರೆ? ಹುಷಾರಿಲ್ದೆ ಬಿದ್ದಿರೋ ಈ ಮುದುಕಿ ನಿಮ್ ಮಗಳನ್ನ ನೋಡ್ಕೊಳ್ತೀನಿ ಅಂತ ಬಿಟ್ಟು ಹೋಗಿದ್ರಾ?
ಅಮ್ಮ, ಯಾಕೆ ಇವತ್ತು ಈ ಥರ ಎಲ್ಲ ಮಾತಾಡ್ತಾ ಇದೀಯಾ? ಪಿಂಕಿನ ಸ್ವಲ್ಪ ಹೊತ್ತು ನೋಡ್ಕೊಳ್ಳೋದು ನಿನಗೆ ತುಂಬ ಕಷ್ಟ ಅನ್ನೋ ಥರ ಮಾತಾಡ್ತಾ ಇದೀಯಾ?
ಪಿಂಕಿಯಿಂದ ನನಗೇನು ಕಷ್ಟ ಅಲ್ಲಪ್ಪ, ನನ್ನಿಂದ ನಿಮ್ಗಳಿಗೆ ಕಷ್ಟ ಆಗಿದೆ ಅಷ್ಟೇ. ಅತ್ತೆ, ನೀವು ನನ್ನ ಮಗಳ ಬಗ್ಗೆ ಯಾಕೆ ಹೀಗೆ ಮಾತಾಡ್ತಿದ್ದೀರಾ? ಅವಳೇನಾದ್ರೂ ನಿಮಗೆ ಅಷ್ಟೊಂದು ತೊಂದರೆ ಕೊಟ್ಲಾ? ರೀ, ನನ್ಗಾಗ್ತಾ ಇಲ್ಲ, ಯಾಕೋ ತುಂಬಾ ಸುಸ್ತಾಗ್ತಾ ಇದೆ, ತಲೆ ಸುತ್ತದಾಗ ಅನಿಸ್ತಾ ಇದೆ. ನೋಡು, ತಲೆ ಸುತ್ತ ಬಂದ್ಬಿಡ್ತಂತೆ. ಇಷ್ಟು ಚಿಕ್ಕ ವಿಷಯಕ್ಕೆ ತಲೆ ಸುತ್ತ ಬಂದ್ಬಿಡತ್ತಾ? ಸರಿ ಸರಿ ಹೋಗಪ್ಪ, ನಿನ್ ಹೆಂಡತಿ ಕಡೆ ಗಮನ ಕೊಡು. ಇವತ್ತೋ ನಾಳೆನೋ ಸಾಯೋ ನಿಮ್ಮಮ್ಮನ ಕಡೆ ನೀನೇನು ಗಮನ ಕೊಡೋ ಅವಶ್ಯಕತೆ ಇಲ್ಲ.
ಅಮ್ಮ, ಏನಮ್ಮ ನೀನು ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಾ ಇದೀಯಾ? ಅವಳು ನೋಡಿದ್ರೆ ಫುಲ್ ಸುಸ್ತಾಗಿದ್ದಾಳೆ, ನೀನು ನೋಡಿದ್ರೆ ಈ ಥರ ಮಾತಾಡ್ತಿದ್ಯಾ? ನಂದಿನಿ, ನಡಿ, ನಿನ್ನ ರೂಮಿಗೆ ಹೋಗಿ ರೆಸ್ಟ್ ಮಾಡಂತೆ.
ಇದೆಲ್ಲ ಆದ ನಂತರ ಶಾರದಾ ತನ್ನ ಮಗ, ಸೊಸೆ, ಮೊಮ್ಮಗಳ ಹತ್ರ ಮಾತಾಡೋದನ್ನೇ ಬಿಟ್ಬಿಡ್ತಾಳೆ. ಅಷ್ಟೇ ಅಲ್ಲ, ತನ್ನ ಸೊಸೆ ಮಾಡಿರೋ ಅಡುಗೆನ ಊಟ ಕೂಡ ಮಾಡ್ತಾ ಇರಲ್ಲ. ಸುಮಾರು ದಿನಗಳವರೆಗೂ ಹೀಗೆ ನಡೆಯುತ್ತೆ. ಒಂದಿನ ನಂದಿನಿ ತನ್ನ ಗಂಡನ ಹತ್ರ ಹೇಳ್ತಾಳೆ, ರೀ, ಇತ್ತೀಚೆಗೆ ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿರೋದ್ರಿಂದ ನಂಗೊಂದು ಸ್ವಲ್ಪ ಫ್ರೆಶ್ ಗಾಳಿ ಬೇಕು ಅಂತ ಅನ್ಸುತ್ತೆ. ಈ ರೂಮಲ್ಲಿ ಗಾಳಿನೇ ಆಡಲ್ಲ ರೀ, ಈ ಕಿಟಕಿ ಬೇರೆ ಓಪನ್ ಮಾಡೋಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ನನಗೆ ಒಂಥರ ಉಸಿರು ಕಟ್ಟಾಗಿ ಫೀಲ್ ಆಗುತ್ತೆ.
ಹೌದು, ನೀನು ಹೇಳೋದು ಸರಿನೇ. ಸರಿ ಬಿಡು, ನಾನು ಇವತ್ತು ಅಮ್ಮನ ಹತ್ರ ಮಾತಾಡ್ತೀನಿ. ಅಮ್ಮನ ಹತ್ರ ಮಾತಾಡಿ ರೂಮ್ ಎಕ್ಸ್ಚೇಂಜ್ ಮಾಡೋಣಂತೆ. ಅಮ್ಮ, ನಂದಿನಿ ಹೆಲ್ತ್ ಕಂಡೀಷನ್ಗೆ ಅವಳಿಗೊಂದು ಸ್ವಲ್ಪ ಫ್ರೆಶ್ ಗಾಳಿ ಬೇಕಾಗುತ್ತೆ. ನಮ್ಮ ರೂಮಲ್ಲಿ ಗಾಳಿನೇ ಆಡಲ್ಲಮ್ಮ, ಕಿಟಕಿ ಕೂಡ ತೆಗಿಯೋಕ್ಕೆ ಬರಲ್ಲ. ಅದಕ್ಕೆ ನಿನ್ನ ರೂಮಲ್ಲಿ ಚೆನ್ನಾಗಿ ಗಾಳಿ ಆಡುತ್ತೆ. ಹಾಗಾಗಿ ನಿನ್ನ ರೂಮ್ ಒಂದು ಸ್ವಲ್ಪ ಬಿಟ್ಕೊಡ್ತೀಯಾ? ನೀನು ಅದೇ ಇನ್ನೊಂದು ರೂಮಿಗೆ ಶಿಫ್ಟ್ ಆಗು.
ಅಯ್ಯೋ ದೇವ್ರೆ, ನನಗೆಂತ ಪರಿಸ್ಥಿತಿ ಬಂತಪ್ಪ. ಸ್ವಾತಿ ಮಗಳೇ, ನೋಡ್ತಾ ಇದ್ದೇನಮ್ಮ? ನೋಡು, ನಿಮ್ಮಣ್ಣ ಎಷ್ಟು ತಲೆ ಓಡಿಸಿ ನನ್ನನ್ನು ನನ್ನ ರೂಮಿಂದ ಆಚೆ ಹಾಕೋ ಪ್ರಯತ್ನ ಮಾಡ್ತಿದ್ದಾನೆ. ಇವತ್ತು ನನ್ನ ಕೋಣೆಯಿಂದ ಆಚೆ ಹಾಕ್ತಾ ಇರೋನು ನಾಳೆ ಮನೆಯಿಂದನೇ ಆಚೆ ಹಾಕ್ತಾನೆ. ದೇವ್ರೆ, ನನ್ನನ್ನು ಯಾಕೆ ಬದುಕ್ಸಿದ್ಯಪ್ಪ? ದಯವಿಟ್ಟು ನನ್ನನ್ನು ಕರ್ಕೊಂಡ್ಬಿಡು, ನನಗೆ ಬದುಕೋ ಆಸೆ ಇಲ್ಲ.
ಅಮ್ಮ, ನೀನು ಇದು ಏನು ಮಾತಾಡ್ತಿದ್ಯಾ? ನಾನು ಯಾಕಮ್ಮ ನಿನ್ನನ್ನು ಮನೆಯಿಂದ ಆಚೆ ಹಾಕ್ತೀನಿ?
ನಿನ್ನ ಮತ್ತೆ ನಿನ್ನ ಹೆಂಡತಿ ಪ್ಲಾನ್ ಏನು ಅಂತ ನನಗೆಲ್ಲ ಗೊತ್ತು ಕಣೋ, ನನಗೆಲ್ಲ ಗೊತ್ತು. ನನ್ನನ್ನ ಈ ಮನೆಯಿಂದ ಆಚೆ ಹಾಕೋದೇ ನಿಮ್ಮ ಐಡಿಯಾ. ಅದಕ್ಕೆ ನಾನು ಮೊದಲೇ ನನ್ನ ಆಸ್ತಿನೆಲ್ಲ ಸ್ವಾತಿ ಹೆಸರಿಗೆ ಮಾಡಿ ವಿಲ್ ಮಾಡ್ಬಿಟ್ಟಿದ್ದೇನೆ.
ಅಮ್ಮ, ನೀನು ಏನು ಹೇಳ್ತಾ ಇದೀಯಾ? ನೀನು ಹೀಗೆಲ್ಲ ಮಾಡಿದೀಯಾ? ಅಮ್ಮ, ನಿನಗೆ ನಿನ್ನ ಮಗನ ಮೇಲೆ ನಂಬಿಕೆ ಇಲ್ವಾ? ಹಾಂ ಅಮ್ಮ, ನನಗಿವತ್ತಲ್ಲ ಯಾವತ್ತೂ ಇನ್ನು ಮುಂದೆನೂ ಈ ಮನೆ ಈ ಆಸ್ತಿ ಮೇಲೆ ಯಾವತ್ತೂ ನಾನು ಆಸೆ ಪಟ್ಟಿಲ್ಲ. ನಿನ್ನ ಮಗನ ಮೇಲೆ ನಿನಗೆ ಅನುಮಾನ ಇದೆ, ನಂಬಿಕೆ ಇಲ್ಲ ಅಂತ ಕೇಳಿ ನನಗೆ ತುಂಬ ಬೇಜಾರಾಯ್ತಮ್ಮ. ನಿನ್ನ ಮನಸ್ಸಲ್ಲಿ ನನ್ನ ಬಗ್ಗೆ ಇಂಥ ಭಾವನೆ ಇದೆ ಅಂತ ಗೊತ್ತಾದ ಮೇಲೆ ನಾನಿಲ್ಲಿರೋದ್ರಲ್ಲಿ ಅರ್ಥನೇ ಇಲ್ಲಮ್ಮ. ನಾನು ಇವತ್ತೇ ನನ್ನ ಕುಟುಂಬನ ಕರ್ಕೊಂಡು ಮನೆ ಬಿಟ್ಟು ಹೊರಟೋಗ್ತೀನಿ.
ಸರಿ, ನಿನ್ನಿಷ್ಟ, ಹಾಗೆ ಮಾಡು, ನನಗೇನು ನಿನ್ನ ಅವಶ್ಯಕತೆ ಇಲ್ಲ. ರಘು ಅವತ್ತಿನ ದಿನನೇ ತನ್ನ ಹೆಂಡತಿ ಮಗಳನ್ನ ಕರ್ಕೊಂಡು ಮನೆ ಬಿಟ್ಟು ಹೊರಟೋಗ್ತಾನೆ. ಇದನ್ನ ನೋಡಿ ಸ್ವಾತಿ ಮುಖದಲ್ಲಿ ಏನೋ ಅನ್ಕೊಂಡಿದ್ದು ಸಾಧಿಸಿದಂತ ಸಂತೋಷ. ಇಷ್ಟೆಲ್ಲ ಆದ್ಮೇಲೆ ತವರು ಮನೆಯಲ್ಲಿ ಸ್ವಾತಿದೇ ರಾಜ್ಯಭಾರ ಆಗ್ಬಿಟ್ಟಿರತ್ತೆ. ಹತ್ರ ಹತ್ರ ಒಂದು ತಿಂಗಳು ಹೀಗೆ ಕಳೆಯುತ್ತೆ. ಸ್ವಾತಿ ಇಡೀ ದಿನ ರೂಮಲ್ಲಿ ಆರಾಮಾಗಿ ಮಲ್ಕೊಂಡು ತನ್ನ ಸ್ನೇಹಿತೆಯರ ಜೊತೆ ಫೋನಲ್ಲಿ ಮಾತಾಡ್ತಾ ಕಾಲ ಕಳೀತಾ ಇರ್ತಾಳೆ. ಇತ್ತೀಚೆಗಂತೂ ಎಷ್ಟು ಒಬ್ಬಂಟಿ ಆಗ್ಬಿಟ್ಟಿದ್ದೀನಿ ನಾನು. ಈಗೀಗ ಸ್ವಾತಿನೂ ನನ್ನ ಜೊತೆ ಬಂದು ಕೂತ್ಕೊಂಡು ಮಾತಾಡಲ್ಲ. ನನ್ನ ಮೊಮ್ಮಗಳು ಪಿಂಕಿ ಮನೇಲಿದ್ದಾಗ ಅಜ್ಜಿ ಅಜ್ಜಿ ಅಂತ ಮೂರು ಹೊತ್ತು ನನ್ನ ಹಿಂದೆ ಸುತ್ತಾ ಇತ್ತು. ಅವಳು ನೋಡ್ಕೊಂಡು ನನಗೆ ಸಮಯ ಹೋಗೋದೇ ಗೊತ್ತಾಗ್ತಾ ಇರ್ಲಿಲ್ಲ. ಛೇ, ನಾನು ಯಾಕೆ ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ? ಇಲ್ಲ ಇಲ್ಲ, ಅವ್ರ ಬಗ್ಗೆ ನಾನು ಯಾವ ಕಾರಣಕ್ಕೂ ಯೋಚನೆ ಮಾಡಬಾರ್ದು. ನಾನೇ ಸ್ವಲ್ಪ ಹೊತ್ತು ಸ್ವಾತಿ ಹತ್ರ ಹೋಗಿ ಕುತ್ಕೊಂಡು ಮಾತಾಡ್ಕೊಂಡು ಬರ್ತೀನಿ. ಶಾರದಾ ಸ್ವಾತಿ ರೂಮಿಗೆ ಹೋದಾಗ ಸ್ವಾತಿ ಸ್ನಾನಕ್ಕೆ ಹೋಗಿರ್ತಾಳೆ. ಆಗ ಅವಳ ಗಮನ ಮಂಚದ ಮೇಲಿದ್ದಂತ ಸ್ವಾತಿ ಮೊಬೈಲ್ ಕಡೆ ಹೋಗುತ್ತೆ. ಸ್ವಾತಿ ಮೊಬೈಲ್ಗೆ ಯಾರ್ದೋ ಫೋನ್ ಬರ್ತಾ ಇದೆಯಲ್ಲ, ಸರಿ ಹೋಗ್ಲಿ ಬಿಡು, ನಾನೇ ರಿಸೀವ್ ಮಾಡ್ತೀನಿ. ಹಲೋ ಹಲೋ ಸ್ವಾತಿ, ಭಾರಿ ಬಿಡೆ ನೀನು, ಅನ್ಕೊಂಡಿದ್ದನ್ನ ಕೊನೆಗೂ ಸಾಧಿಸೇ ಬಿಟ್ಟೆ. ಕೊನೆಗೂ ನೀನು ಅನ್ಕೊಂಡ ಹಾಗೆ ನಿಮ್ಮ ಅಣ್ಣ ಅದಕ್ಕೆ ನಮ್ಮ ಮನೆಯಿಂದ ಆಚೆ ಹಾಕಿ ನಿಮ್ಮಮ್ಮನ ಹತ್ರ ಆಸ್ತಿವೆಲ್ಲ ನಿನ್ನ ಹೆಸರಿಗೆ ಮಾಡಿಸ್ಕೊಂಡ್ಬಿಟ್ಟೆ. ಯಾಕೆ ಬರೀ ಹ್ಞೂ ಹ್ಞೂ ಅಂತ ಇದೆಯಾ? ಯಾಕೆ ನಿನ್ ಜೊತೆ ಆ ನಿನ್ ಪೆದ್ದು ನಿಮ್ಮಮ್ಮ ಇದ್ದಾರಾ? ಓ ಹೌದಾ? ಇವತ್ತು ನನಗೆ ಅಂಕಿತಾ ಸಿಕ್ಕಿದ್ಲು. ಅವಳು ಹೇಳಿದ್ದು, ಹೇಗ್ ನೀನು ಗಂಡನ ಮನೆಯಿಂದ ತವ್ರ ಮನೆಗೆ ಬಂದು ರಾಜ್ಯಭಾರ ಮಾಡ್ತಾ ಇದೀಯಾ, ಆಸ್ತಿನೆಲ್ಲ ನಿನ್ ಪಾಲ್ ಮಾಡ್ಕೊಂಡಿದ್ಯಾ ಅಂತ. ನಿಜವಾಗ್ಲೂ ಸ್ವಾತಿ, ತಲೆ ಅಂದ್ರೂ ನಿಂದು ಕಣೆ. ಇಂಥದ್ದೆಲ್ಲ ಬರೀ ನಿನ್ನಿಂದ ಮಾತ್ರ ಮಾಡಕ್ ಸಾಧ್ಯ ಅನ್ಸುತ್ತೆ ಕಣೆ. ನೋಡು ಯಾವ ರೀತಿ ನೀನು ನಿಮ್ಮಮ್ಮನ ಮಂಗ ಮಾಡಿ ನಿಮ್ಮಮ್ಮನ ಮಗ ಸೊಸೆ ಮೊಮ್ಮಗಳಿಂದ ದೂರ ಮಾಡಿದ್ಯಾ. <laughs> ನೀನ್ ಬೇಕಾದ್ರೆ ಯಾವ್ದಾದ್ರೂ ಫಿಲ್ಮ್ಗೆ ಸ್ಕ್ರಿಪ್ಟ್ ಬರಿಬಹುದು. ಅಲ್ಲ, ನಿಮ್ಮದಕ್ಕೆ ಪ್ರೆಗ್ನೆಂಟ್ ಅಂತೆ. ಸದ್ಯ ಆ ವಿಷಯ ನಿಮ್ಮ ಅಮ್ಮನಿಗೆ ಗೊತ್ತಾಗಿಲ್ವಲ್ಲ. ಗೊತ್ತಾಗಿದ್ದಿದ್ರೆ ಮತ್ತೆ ಮೊಮ್ಮಗು ಮೇಲೆ ವ್ಯಾಮೋಹದಿಂದ ಮನೆಯಿಂದ ಆಚೆ ಹೋಗಕ್ ಬಿಡ್ತಿದ್ರೋ ಇಲ್ವೋ. ಇದನ್ನೆಲ್ಲ ಭಾರಿ ಹುಷಾರಾಗಿ ಹ್ಯಾಂಡಲ್ ಮಾಡಿದ್ಯಾ ಬಿಡು. ಶಾರದಾ ಸ್ವಾತಿ ಸ್ನೇಹಿತೆ ಮಾತುಗಳನ್ನ ಕೇಳಿ ದಿಕ್ಕು ತೋಚದೆ ನಿಂತ್ಕೊಂಡ್ಬಿಡ್ತಾಳೆ. ಅಷ್ಟೊತ್ತಿಗೆ ಬಾತ್ರೂಮಿಂದ ಸ್ವಾತಿ ಆಚೆ ಬರ್ತಾಳೆ. ಅಮ್ಮ ಅಮ್ಮ, ನೀನ್ ನನ್ನ ಫೋನ್ನಲ್ಲಿ ಯಾರ ಜೊತೆ ಮಾತಾಡ್ತಿದ್ಯಾ? ಅರೆ, ಇದು ಯಾರು ಮಾತಾಡ್ತಾ ಇರೋದು? ಹಲೋ ಸ್ವಾತಿ, ಹಲೋ.
ನಾನು ಸ್ವಾತಿ ಅಮ್ಮ ಮಾತಾಡ್ತಾ ಇರೋದು. ನಾನು ಎಲ್ಲ ಕೇಳಿಸ್ಕೊಂಡಿದ್ದೀನಿ, ನೀನೀಗ ಮೊದಲು ಫೋನ್ ಇಡು. ಅಮ್ಮ, ನೀನು ಏನು ಕೇಳಿಸ್ಕೊಂಡೆ? ಆ ಕಡೆ ಫೋನಲ್ಲಿ ಯಾರು ಮಾತಾಡ್ತಾ ಇದ್ರು? ನಿನ್ ಫ್ರೆಂಡ್ ಮಾತಾಡ್ತಾ ಇದ್ದಿದ್ದು. ಈ ಕಡೆಯಿಂದ ನಾನು ಮಾತಾಡ್ತಿದ್ದಿದ್ದು ಪಾಪ ಅವಳಿಗೆ ಗೊತ್ತಾಗ್ಲಿಲ್ಲ. ಗೊತ್ತಾಗದೆ ನೀನೇ ಮಾತಾಡ್ತಾ ಇದೀಯಾ ಅನ್ಕೊಂಡು ಯಾವ ರೀತಿ ನೀನು ಇಲ್ಲಿಗೆ ಬಂದು ಸೇರ್ಕೊಂಡು ನಮ್ಮ ಮನೆ ಹಾಳು ಮಾಡಿದ್ಯಾ ಅನ್ನೋದನ್ನೆಲ್ಲ ಹೇಳಿದ್ಲು. ಬರೀ ಆಸ್ತಿಗೋಸ್ಕರ ಸಂಬಂಧಗಳ ಬೆಲೆನೇ ಅರ್ಥ ಮಾಡ್ಕೊಳ್ದೆ ಇಷ್ಟು ಕೀಳ್ಮಟ್ಟಕ್ಕೆ ಇಳ್ದಿದೆಯಲ್ಲ, ನಾಚಿಕೆ ಆಗಲ್ವಾ ನಿನ್ಗೆ? ಹೆಣ್ಮಕ್ಳಾದವರು ತನ್ನ ತವ್ರ ಮನೆ ಚೆನ್ನಾಗಿರ್ಲಿ ಅಂತ ಬಯಸಿದ್ರೆ ನೀನು ನಿನ್ ತವ್ರ ಮನೆನ ಒಡೆದು ನುಚ್ಚು ನೂರು ಮಾಡಿದ್ಯಲ್ಲ, ಎಂತ ಹೆಣ್ಮಗಳೇ ನೀನು? ಅಮ್ಮ, ನೀನೀಗ ಈ ಅರ್ಚಾಡಿದ್ರು ಕಿರ್ಚಾಡಿದ್ರು ಏನಂದ್ರು ಯಾವ ಪ್ರಯೋಜನನೂ ಇಲ್ಲ. ಯಾಕಂದ್ರೆ ಈಗ ಈ ಮನೆ ನಂದು. ಓ ಹಾಗಾ, ಸರಿ, ನಾನು ಈಗಲೇ ನನ್ನ ಮಗ ಸೊಸೆ ಹತ್ರ ಹೋಗ್ತೀನಿ. ಶಾರದಾ ಅಳ್ತಾ ಸೀದಾ ತನ್ನ ಮಗ ಸೊಸೆ ಹತ್ರ ಹೋಗಿ ಕ್ಷಮೆ ಕೇಳ್ತಾಳೆ. ರಘು, ನಂದಿನಿ, ನನ್ನಿಂದ ತಪ್ಪಾಗಿ ಹೋಗಿದೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬೇಡಿ.
ಯಾಕಮ್ಮ, ಏನಾಯ್ತು?
ನಮ್ಮ ಮನೇಲಿ ಏನೆಲ್ಲ ಆಯ್ತು ಅದೆಲ್ಲದಕ್ಕೂ ಸ್ವಾತಿನೇ ಕಾರಣ. ಇದೆಲ್ಲ ಅವಳು ಮನೇನ ತನ್ನ ಹೆಸರಿಗೆ ಮಾಡಿಸ್ಕೊಳ್ಳೋಕ್ಕೋಸ್ಕರ ಇಷ್ಟೆಲ್ಲ ಮಾಡಿದಾಳೆ. ನಾನು ಅವಳು ಈ ಕುತಂತ್ರನ ಅರ್ಥ ಮಾಡ್ಕೊಳ್ದೆ ಅವಳು ಹೇಳಿದ್ದನ್ನೆಲ್ಲ ನಂಬ್ತಾ ಹೋಗ್ಬಿಟ್ಟೆ.
ಅಮ್ಮ, ಮೊದಲು ನೀನು ಅಳೋದು ನಿಲ್ಸು.
ಹೌದತ್ತೆ, ಅಳ್ಬೇಡಿ, ಬೇಜಾರು ಮಾಡ್ಕೋಬೇಡಿ. ನೀವೆಲ್ಲರೂ ದಯವಿಟ್ಟು ನನ್ನ ಜೊತೆ ಈಗಲೇ ಮನೆಗೆ ಬನ್ನಿ. ನಿಮ್ಮನ್ನೆಲ್ಲ ಬಿಟ್ಟು ನನ್ನಿಂದ ಇರೋಕ್ಕಾಗಲ್ಲ. ನನ್ನ ಸೊಸೆ ಈ ಪರಿಸ್ಥಿತಿಲಿ ಇಲ್ಲಿರೋದು ಬೇಕಾಗಿಲ್ಲ. ಅವಳು ನನ್ನ ಮನೇಲಿ ನನ್ನ ಜೊತೆನೇ ಇರಬೇಕು. ನಾನು ಅವಳನ್ನ ನೋಡ್ಕೊಳ್ತೀನಿ.
ಆದರೆ ಅಮ್ಮ, ನಾವೀಗ ಅಲ್ಲಿಗೆ ಹೇಗೆ ಬರೋಕ್ಕಾಗತ್ತೆ? ಆ ಮನೆ ಮೇಲೀಗ ಸ್ವಾತಿಗೆ ತಾನೇ ಹಕ್ಕಿರೋದು.
ವಿಲ್ ಮಾಡಿರೋದು ನಾನು ಕಣೋ. ನಾನು ಮಾಡಿರೋ ವಿಲ್ನ ಬದಲಾಯಿಸೋ ಅಧಿಕಾರ ಕೂಡ ನನಗಿದೆ. ನೀನು ಈಗಲೇ ನನ್ನ ಜೊತೆ ಲಾಯರ್ ಹತ್ರ ಬಾ. ಮೊದಲು ಲಾಯರ್ ಹತ್ರ ಹೋಗಿ ನಮ್ಮ ಕೆಲಸ ಮುಗಿಸಿ ಆಮೇಲೆ ಮನೆಗೆ ಹೋಗೋಣ. ಶಾರದಾ ಮಗನ ಜೊತೆ ಲಾಯರ್ ಹತ್ರ ಹೋಗಿ ವಿಲ್ನ ಮಗಳ ಹೆಸರಿಗೆ ಮಾಡಿರೋದನ್ನ ಬದಲಾಯಿಸಿ ಮಗನ ಹೆಸರಿಗೆ ಮಾಡ್ತಾಳೆ. ಆಮೇಲೆ ಎಲ್ಲರೂ ಮನೆಗೆ ಬರ್ತಾರೆ. ಅರೆ ಅರೆ ಅರೆ, ಏನ್ ಎಲ್ಲರೂ ಲಗೇಜ್ ತಗೊಂಡು ಈ ಮನೆ ಒಳಗೆ ನುಗ್ತಾ ಇದ್ದೀರಲ್ಲ? ಈಗಿದು ನನ್ನ ಮನೆ. ಓ ಭ್ರಮೆ, ಈಗಿದು ನಿನ್ ಮನೆ ಅಲ್ಲ, ನನ್ನ ಮಗನ್ ಮನೆ. ನಾನು ವಿಲ್ನ ಬದಲಾಯಿಸಿ ಆಸ್ತಿ ಎಲ್ಲ ನನ್ನ ಮಗನಿಗೆ ಸೇರೋ ಹಾಗೆ ಮಾಡಿದ್ದೀನಿ. ಈಗ ಇಲ್ಲಿ ಯಾವುದ್ರ ಮೇಲೂ ನಿನಗೆ ಯಾವ ಹಕ್ಕು ಇಲ್ಲ. ನಮ್ಗಳ ಜೊತೆ ನೀನು ಯಾವ ಸಂಬಂಧನೂ ಉಳಿಸ್ಕೊಂಡಿಲ್ಲ. ಯಾಕಂದ್ರೆ ಆ ಯೋಗ್ಯತೆನೇ ನೀನು ಕಳ್ಕೊಂಡ್ಬಿಟ್ಟಿದ್ಯಾ. ಒಂದು ನಿಮಿಷ ಈ ಮನೇಲಿ ನಿಂತ್ಕೋಬೇಡ, ನಡೀತಾ ಇರು ಇಲ್ಲಿಂದ. ಇನ್ ಯಾವತ್ತೂ ಈ ಕಡೆ ತಲೆನೂ ಹಾಕ್ಬೇಡ. ಅಮ್ಮ, ನೀನ್ ಮಾಡ್ತಾ ಇರೋದು ಸರಿ ಇಲ್ಲ. ಓ, ಇಷ್ಟು ದಿನ ನೀನ್ ಮಾಡಿದ್ ಸರಿಯಾಗಿತ್ತೇನೋ? ಸಾಕ್, ಹೋಗೆ ಹೋಗೆ. ನೀನ್ ಯಾವ ಮಾತನ್ನು ಕೇಳಕ್ಕಿಲ್ಲ ಯಾರೂ ತಯಾರಿಲ್ಲ. ಈಗಲೇ ಜಾಗ ಖಾಲಿ ಮಾಡು, ಇಲ್ಲ ಅಂದ್ರೆ ಪೊಲೀಸಿಗೆ ಕಂಪ್ಲೇಂಟ್ ಕೊಡ್ಬೇಕಾಗುತ್ತೆ. ಸ್ವಾತಿ ಕೈಗೆ ಬಂದಿರೋ ತುತ್ತು ಬಾಯಿಗೆ ಬರ್ಲಿಲ್ವಲ್ಲ ಅಂತ ಬೇಜಾರು ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಅವಳ ಆ ಕಡೆ ಹೋದ್ಮೇಲೆ ಮನೆಯವರು ಎಲ್ಲರೂ ಯಾವುದೇ ತೊಂದರೆ ಇಲ್ಲದೆ ಸಂತೋಷವಾಗಿ ಜೀವನ ಮಾಡ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.